ಪೊಲೀಸರು ಒಂಥರ ಪ್ರಾಣಿಗಳನ್ನ ಯಾವ ಥರ ಹಿಂಸಿಸ್ತಾರೆ ಆ ಥರ ಮಹಿಳೆಯರನ್ನ ಹಿಂಸಿಸ್ತಾ ಇದ್ರು. ಗುಂಡಗಳು ಆಸಿಡ್ ಹಾಕೋದು, ಮಖ ಕುಯ್ಯೋದು, ಅವ್ರನ್ನ ಕರ್ಕೊಂಡೋಗಿ 10-15 ಜನ ಅವ್ರ ಮೇಲೆ ಅತ್ಯಾಚಾರ ಮಾಡಿ ಒಂದು ಫಾರೆಸ್ಟಲ್ಲೋ ಪಾಳ್ ಬಂಗ್ಲೆಲ್ಲೋ ಇಲ್ಲ ಯಾವ್ದಾರ ಮಶಾಣದಲ್ಲೋ ಬಿಟ್ಬರೋಂಥ ಘಟನೆಗಳು ನಡೀತಾ ಇತ್ತು. ಕರೆಂಟ್ ಕೊಡ್ತಾರೆ, ಖಾರದ ಪುಡಿ ಹಾಕ್ತಾರೆ, ಮತ್ತೆ ಈ ಥರ ಹೊಡೆದಿದ್ದಾರೆ, ನಮ್ಗೆ ಇದಕ್ಕೆ ಪರಿಹಾರನೇ ಇಲ್ವಾ? ಏನಮ್ಮ ನೀನು ರೋಡಲ್ಲಿ ನಿಂತ್ಕೊಂಡು ಮೈ ಮೇಲೆ ಬಟ್ಟೆ ತೆಗೆದು ಹೋಗೋ ಬರೋ ಗಂಡಸರನ್ನೆಲ್ಲ ಕರೀತಾ ಇದ್ದಂತೆ, ಹೌದೇನಮ್ಮ ಅಂತ ಅಷ್ಟು ಸಭೆ ಒಳಗಡೆ ಕೇಳ್ತಾರೆ. ಈಗ ಯಾರೋ ಮದುವೆ ಮಾಡ್ಕೊಂತೀನಿ ಅಂತ ಕರ್ಕೊಂಡ್ಬರ್ತಾನೆ, ಅವಳ ಜೊತೆ 2 ದಿನ ಅನುಭವಿಸ್ತಾನೆ, ಅನುಭವಿಸ್ಬಿಟ್ಟು ಅವಳನ್ನ ರೋಡಲ್ಲಿ ಬಿಟ್ಬಿಟ್ಟು ಹೋಗ್ತಾನೆ. ಒಂದು ವಾರ ಮನೆ ಬಿಟ್ಟು ಈಚೆ ಬಂದ ಹೆಣ್ಮಕ್ಳನ್ನ ಸ್ವೀಕರಿಸ್ತಾರಪ್ಪ ಮನೇಲಿ. ಅಲ್ಲ, ಗಾರ್ಮೆಂಟ್ಸ್ಗೆ ಹೋದ್ರೆ ಅಲ್ಲಿ ಲೈಂಗಿಕ ಕಿರುಕುಳ ಆಗಲ್ವಾ? ನೀವು ನಂಬ್ತೀರಾ?
ಹಾ.
ಬೇರೆ ಮನೆ ಕೆಲ್ಸಕ್ಕೆ ಹೋದ್ರೆ ಅಲ್ಲಿ ಲೈಂಗಿಕ ಕಿರುಕುಳ ಆಗಲ್ವಾ? ಆದ್ರ ಸೂಳೆಯರು ಈ ತರ ಅಲ್ಲಿ ತಂದೆಯವರು ಅಂತೆಲ್ಲ ಮಾಡ್ತಾರಲ್ಲ, ಆ ಥರ ಒಂದು ಮಹಿಳೆಯರು ಕ್ರಿಯೇಟ್ ಆಗಕ್ ಕಾರಣ ಯಾರು? ಇದಕ್ಕೆ ಕಾರಣಕರ್ತರಾಗಿರೋದು ಇದೇ ಸಮಾಜ, ಪ್ರಶ್ನೆ ಮಾಡೋದು ಇದೇ ಸಮಾಜ. ಇದೆಷ್ಟು ಸರಿ?
ಪ್ರಿಯ ವೀಕ್ಷಕರೇ, Peepal ಟಿವಿಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಲೈಂಗಿಕ ವೃತ್ತಿ ಎನ್ನುವುದು ಒಂದು ಪ್ರಾಚೀನ ಕಾಲದ ವೃತ್ತಿ. ಬುದ್ಧ ಬಸವರ ಕಾಲದಿಂದಲೂ ಈ ವೃತ್ತಿ ಇದೆ. ಬುದ್ಧನ ಕಾಲದಲ್ಲಿ ಆಮ್ರಪಾಲಿ ಈ ವೃತ್ತಿಯನ್ನು ಮಾಡ್ತಿದ್ಲು. ಅದ್ರ ಜೊತೆಗೆ ಬಸವನ ಕಾಲದಲ್ಲಿ ಸೂಳೆ ಸಂಕವ್ವೆ ಅಂತ ವಚನಕಾರ್ತಿ, ಬಹಳ ಪ್ರಸಿದ್ಧ ವಚನಕಾರ್ತಿ ಈ ವೃತ್ತಿಯನ್ನು ಮಾಡ್ತಿದ್ರು. ಬುದ್ಧ ಆಮ್ರಪಾಲಿಯ ಮನೆಗೆ ಹೋಗಿ ಅವಳ ಸತ್ಕಾರವನ್ನು ಸ್ವೀಕರಿಸುವ ಮೂಲಕ, ಅವಳ ಮನೆಯಲ್ಲಿ ಊಟ ಮಾಡೋದ್ರ ಮೂಲಕ ಈ ವೃತ್ತಿಗೆ ಒಂದು ಗೌರವ ತಂದುಕೊಟ್ರೆ, ಅನುಭವ ಮಂಟಪದಲ್ಲಿ ವಚನ ರಚಿಸುವ ಮೂಲಕ ತಮ್ಮ ಅನುಭವವನ್ನು ಹಂಚಿಕೊಳ್ಳಿಕ್ಕೆ ಸೂಳೆ ಸಂಕವ್ವೆಗೆ ಬಸವಣ್ಣ ಅವಕಾಶ ಮಾಡಿಕೊಡುವ ಮೂಲಕ ಈ ವೃತ್ತಿಗೆ ಗೌರವ ಕೊಟ್ಟ. ಆದರೆ ಕಾಲ ಬದಲಾದಂತೆ, ಪುರುಷ ಪ್ರಧಾನ ವ್ಯವಸ್ಥೆ ಹೆಚ್ಚಾದಂತೆ ಈ ವೃತ್ತಿಯನ್ನು ಒಂದು ರೀತಿಯಲ್ಲಿ ಅಸಹ್ಯ, ಹಾದ್ರ, ಕೀಳು, ದರಿದ್ರ, ಹೊಲಸು, ಈ ರೀತಿ ಒಂದು ತುಂಬ ಕೀಳಾಗಿ ಕಾಣುವಂಥ ಒಂದು ವಾತಾವರಣ ನಿರ್ಮಾಣ ಆಯಿತು. ಇವತ್ತಿನ ಆಧುನಿಕ ಕಾಲದಲ್ಲೂ ಕೂಡ ಬೇರೆ ಬೇರೆ ರೂಪಗಳಲ್ಲಿ ಈ ವೃತ್ತಿ ಚಾಲ್ತಿಯಲ್ಲಿದೆ. ಈ ವೃತ್ತಿಯಲ್ಲಿರುವ ಮಹಿಳೆಯರಿಗೆ ಒಂದು ರಕ್ಷಣೆ ಕೊಡಬೇಕು, ಅವ್ರಿಗೂ ಬದುಕನ್ನು, ಗೌರವದ ಬದುಕನ್ನು ಕಟ್ಟಿಕೊಡ್ಬೇಕು ಅಂತ ಸಾಧನಾ ಮಹಿಳಾ ಸಂಘ ಅಂತ ಕಟ್ಟಿಕೊಂಡಿರುವ ಆ ಸಂಘದ ಸಂಸ್ಥಾಪಕಿಯರಾದ ಗೀತಾ ಅವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ತೆ.
ಅವರು ಇವತ್ತು ಈ ಸಾಧನಾ ಮಹಿಳಾ ಸಂಘಟನೆ ಕಟ್ಟುಕೊಳ್ಳುವ ಹಿನ್ನೆಲೆ ಏನಿತ್ತು, ಇವತ್ತಿನ ಕಾಲಘಟ್ಟದಲ್ಲಿ ಲೈಂಗಿಕ ವೃತ್ತಿಯಲ್ಲಿರುವ ಲೈಂಗಿಕ ಕಾರ್ಯಕರ್ತರ ಬದುಕು ಹೇಗೆಲ್ಲ ಇದೆ ಅನ್ನೋದ್ರ ಬಗ್ಗೆ ಅವರು ನಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದಾರೆ ಮತ್ತು ಅವರ ಹಕ್ಕುಗಳಿಗಾಗಿ ಅವರ ಹಕ್ಕುಗಳ ಹೋರಾಟದ ಮಾಹಿತಿಯನ್ನು ಕೂಡ ಅವರು ನೀಡಲಿದ್ದಾರೆ. ಮೇಡಮ್, ನೀವು ನಿಮ್ಮ ಸಣ್ಣ ಪರಿಚಯ, ಅಂದರೆ ನಿಮ್ಮ ಹಿನ್ನೆಲೆ ಏನು ಮತ್ತು ಸಾಧನಾ ಮಹಿಳಾ ಸಂಘ ಕಟ್ಕೊಳ್ಳೋಕೆ ಕಾರಣ ಏನು ಅಂತ ತಿಳಿಸ್ಕೊಡ್ತೀರಾ?
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ತುಮಕೂರು.
ಓಕೆ.
ಬೆಂಗಳೂರಿಗೆ ಬಂದಿದ್ದು 91ಕ್ಕೆ. ಅದು ಒಂದು ಏನಂದರೆ, ಅವತ್ತಿನ ದಿನ ಕಾಲಘಟ್ಟದಲ್ಲಿ ಯಾವ ರೀತಿ ಇತ್ತು ಅಂದರೆ, ಪೊಲೀಸರು ಒಂಥರ ಪ್ರಾಣಿಗಳನ್ನ ಯಾವ ಥರ ಹಿಂಸಿಸ್ತಾರೆ ಆ ಥರ ಮಹಿಳೆಯರನ್ನ ಹಿಂಸಿಸ್ತಾ ಇದ್ರು. ಕಂಡಲ್ಲಿ ಗುಂಡು ಅನ್ನಂಗೆ ಲಾಠಿ ಏಟು, ಬೂಟ್ ಏಟು, ಖಾರದ ಪುಡಿ ಹಾಕೋದು, ಕರೆಂಟ್ ಕೊಡೋದು, ಅವ್ರನ್ನ ತಗೊಂಡೋಗಿ ತಿಂಗಳಾನ್ಗಟ್ಲೆ ಏನು ಸ್ಟೇಟ್ ರೂಮ್ ಅಂತ ಇದೆ, ಅದನ್ನು ಫಸ್ಟು ರಿಮೈಂಡ್ ರೂಮ್ ಅಂತ ಕರೀತಾ ಇದ್ರು. ರಿಮೈಂಡ್ ರೂಮಲ್ಲಿ ತಗೊಂಡೋಗಿ ಡಮ್ ಮಾಡೋ ಅಂಥದ್ದು, ಈ ಥರ ವರ್ಷಾನುಗಟ್ಲೆ ಕಾಲ ಕಳಿಬೇಕಾಗಿತ್ತು ಮಹಿಳೆಯರು. ಮತ್ತು ಅದರಲ್ಲೂ ಕೂಡ ಪೊಲೀಸ್ ದೌರ್ಜನ್ಯ ಅಂತಕ್ಕದ್ದು, ಅದರ ಜೊತೆಗೇನೆ ಗುಂಡಾಗಳು ದೌರ್ಜನ್ಯ ಅಂತಕ್ಕದ್ದು, ಗುಂಡಾಗಳು ಆಸಿಡ್ ಹಾಕೋದು, ಮಖ ಕುಯ್ಯೋದು, ಅವ್ರನ್ನ ಕರ್ಕೊಂಡೋಗಿ 10-15 ಜನ ಅವ್ರ ಮೇಲೆ ಅತ್ಯಾಚಾರ ಮಾಡಿ ಒಂದು ಫಾರೆಸ್ಟಲ್ಲೋ ಪಾಳ್ ಬಂಗ್ಲೆಲ್ಲೋ ಇಲ್ಲ ಯಾವ್ದಾರ ಮಶಾಣದಲ್ಲೋ ಬಿಟ್ಟು ಬರೋಂಥ ಘಟನೆಗಳು ನಡೀತಾ ಇತ್ತು. ಸೊ 94ನೇ ಇಸ್ವಿಲಿ ಏನು ಬಿಲ್ಗೇಟ್ ಫೌಂಡೇಶನ್ ಅಂತ ಒಂದು ಪ್ರಾಜೆಕ್ಟ್ ಶುರುವಾಯಿತು. ಅಂಥ ಸಂದರ್ಭದಲ್ಲಿ ಪ್ರಿವೆನ್ಷನ್, HIV AIDS prevention ಮಾಡಬೇಕು ಅಂತೇಳಿ ಒಂದು ಸಂಸ್ಥೆ ಹುಟ್ಕೊಳ್ಳುತ್ತೆ, ಅದು ಸಂರಕ್ಷಾ ಅಂತ. ಆ ಸಂರಕ್ಷಾ ಸಂಸ್ಥೆಯಲ್ಲಿ ಇವ್ರ ಬಗ್ಗೆ ಮಹಿಳೆಯರಿಗೆ ಕಾಂಡಮ್ಸ್ ಕೊಡೋದಿರ್ಬೋದು, ಮತ್ತು ಅವರ ಹೆಲ್ತ್ಗೆ ಯಾವ್ಯಾವ ಥರದ ಕಾಯಿಲೆಗಳು, ಲೈಂಗಿಕ ಕಾಯಿಲೆಗಳು, HIV ಯಾವ ಥರ ಬರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಕಾರ್ಯಾಗಾರಗಳನ್ನ ಮಾಡ್ತಾ ಇದ್ರು. ಆದರೆ ಅದರಲ್ಲಿ ನಾನು ಒಬ್ಬಳು ಕಾರ್ಯಕರ್ತೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೆ. ಆ ಕಾರ್ಯನಿರ್ವಹಿಸ್ತಾ ಇರಬೇಕಾದ್ರೆ ನನಗೆ ಆಕಸ್ಮಿಕವಾಗಿ ಫೀಲ್ಡ್ ವಿಸಿಟ್ ಬಿಟ್ಟು ಸ್ಟೇಟು ವಿಸಿಟ್ ಮಾಡೋ ಅವಕಾಶ ಸಿಕ್ತು. ನಾನು ಒಂದು ಊರಿಂದ ಬಂದಾಗ ನಾನು ವಾಸ ಇದ್ದಿದ್ದು ಬಾತ್ರೂಮಲ್ಲಿ. ನನ್ನ ಮನೆ ಬಿಟ್ಟು ಈಚೆ ಬಂದಾಗ ನಾನು ವಾಸ ಇದ್ದಿದ್ದು ಬಾತ್ರೂಮಲ್ಲಿ. 2 ವರ್ಷಗಳ ಕಾಲ ನಾನು ಬಾತ್ರೂಮು ಜೀವನ ಮಾಡಿದ್ದೀನಿ. ಅಂಥ ಪರಿಸ್ಥಿತಿಲಿ ಈ ಕಮ್ಯುನಿಟಿ ಮಹಿಳೆಯರು, ಲೈಂಗಿಕ ಕಾರ್ಯಕರ್ತರು
ಅಲ್ಲ, ನೀವು ಬಾತ್ರೂಮಲ್ಲಿ ವಾಸ ಮಾಡುವಂಥ ಅಂಥ ಪರಿಸ್ಥಿತಿ ಯಾಕಿತ್ತು? ನೀವು ಯಾಕೆ ಬದುಕಕ್ಕೆ ಬೇರೆ ನೀವು ಇದು ಮಾಡ್ಬೇಕಲ್ಲ?
ಇಲ್ಲ, ಅವಾಗ ಯಾವುದೇ ಆಲ್ಟರ್ನೇಟಿವ್ಗಳು ಇರಲಿಲ್ಲ, ಯಾವ ಸಂಘ ಸಂಸ್ಥೆಗಳು ಇರಲಿಲ್ಲ.
ಹ್ಞೂ
ಮತ್ತು ಬದುಕಕ್ಕೆ ಅಂದರೆ ಎಲ್ಲಿಂದ ಯಾವುದೇ ರಾಜ್ಯದಿಂದ ಬಂದರೂ, ನಾನು ಕಂಡ್ರ ಮಟ್ಟಿಗೆ ಯಾವುದೇ ಜಿಲ್ಲೆಗಳಿಂದ ಬಂದರು, ಯಾವ ತಾಲೂಕಿಂದ ಬಂದರೂ ಒಂದು ಬಸ್ ಸ್ಟ್ಯಾಂಡು ಇಲ್ಲ ರೈಲ್ವೆ ಸ್ಟೇಷನು ಇಲ್ಲ ಬಾತ್ರೂಮು, ಅದನ್ನು ಬಿಟ್ಟರೆ ಬೇರೆ ಎಲ್ಲೂ ವಾಸ ಮಾಡೋವಂಥ ವ್ಯವಸ್ಥೆಗಳು ನಿರ್ಮಾಣ ಆಗಿರಲಿಲ್ಲ. ಸೊ ಹಾಗಾಗಿ ಬಾತ್ರೂಮಲ್ಲಿ ವಾಸ ಮಾಡೋವಂಥ ಪರಿಸ್ಥಿತಿ ಇತ್ತು. ಅಂಥ ಸಂದರ್ಭದಲ್ಲಿ ಈ ವೃತ್ತಿ ಅಂತ ಮಹಿಳೆಯರು ಏನಿದ್ದಾರೆ ಅವ್ರ ಜೊತೆ ನಾನು ಮಾತಾಡ್ತಾ ಇದ್ದೆ. ಆವಾಗ ನನಗೆ ಆ ಸಂರಕ್ಷಣದಲ್ಲಿ ಏನು ಕಾರ್ಯಕರ್ತೆಯಾಗಿ ಕೆಲಸ ಸಿಕ್ತು. ಆ ಕೆಲಸ ನಿರ್ವಹಿಸ್ತಾ ನಿರ್ವಹಿಸ್ತಾ ಸ್ಟೇಟು ವಿಸಿಟ್ ಮಾಡೋಕ್ಕೆ ಅಂತ ಹೋಗ್ಬೇಕಾದ್ರೆ ಪೊಲೀಸ್ನವರು ಹೊಡೆದಿರೋ ಅಂಥ ವಿಷಯಗಳನ್ನ ಅವರು ಕೈನ ಹಿಂಗೆ ತೋರ್ಸೋರು, ನೋಡಿ ನಮ್ಮ ಕೈಗಳು ಯಾವ ಥರ ಊದ್ಕೊಂಡಿದೆ, ಮತ್ತು ಅಂಗಾಲನ್ನ ನೀಡಿಸ್ಬಿಟ್ಟು ಶೂ ಕಾಲನ್ನ ತೊಡೆ ಮೇಲೆ ಇಟ್ಬಿಟ್ಟು ಕಾಲ್ಗೆ ಹೊಡೆದಿದ್ದಾರೆ, ಕಾಲು ಎಷ್ಟು ದಪ್ಪ ಊದ್ಕೊಂಡಿದೆ, ಈ ತೊಡೆ ನೋಡಿ ಯಾವ ಥರ ರೆಡ್ ಕಟ್ಕೊಂಡಿದೆ ಅಂತ ಎಲ್ಲ ತೋರ್ಸೋರು.
ನಾನು ಕೆಲಸ ಸೇರ್ಕೊಂಡು ತುಂಬ ದಿನ ಆಗಿರಲಿಲ್ಲ, ಒಂದು 6 ತಿಂಗಳಾಗಿತ್ತು. ನಾನು ಹೇಳಿದೆ, ಈ ಕೆಲಸಕ್ಕಿಂತ ಬಾತ್ರೂಮ್ ಹತ್ರನೇ ಅವ್ರ ಜೊತೆ ನಾನು ಕೆಲಸ ಮಾಡೋದೇ ಒಳ್ಳೆಯದು, ನಾನು ವಾಪಸ್ ಹೋಗ್ತೀನಿ ಅಂತೇಳಿ. ಆಗ ಅದರೊಳಗಿದ್ದಂಥ ಕಾರ್ಯಕರ್ತರು ಏನು ಹೇಳಿದ್ರು ಅಂದರೆ, ಇದಕ್ಕೇನಾದರೂ ಒಂದು ಉಪಾಯ ಹುಡ್ಕೋಣ, ದಯವಿಟ್ಟು ಕೆಲಸ ಬಿಡಬೇಡಿ ಅಂತೇಳಿ 96, 97ನೇ ಇಸ್ವಿಲಿ ಇದನ್ನು ಚರ್ಚೆಗೆ ತಂದರು. ಏನಾಗ್ತಾ ಇದೆ, ಮಹಿಳೆಯರನ್ನ ಮೃಗಗಳ ಥರ ಹಿಂಸಿಸ್ತಾ ಇದ್ದಾರೆ, ಅವ್ರನ್ನ ತಗೊಂಡೋಗಿ ಎಲ್ಲೋ ಒಂದು ಕಡೆ ಡಮ್ ಮಾಡ್ತಾ ಇದ್ದಾರೆ, ಮಕ್ಕಳು ಮರಿ ಬಿಟ್ಬಿಟ್ಟು ಅವ್ರಲ್ಲಿ ಕುತ್ಕೊಳ್ಳೋ ಅಂಥದ್ದು ಎಷ್ಟು ಸರಿ ಅಂತ ನಾನು ಚರ್ಚೆ ಮಾಡಿದಾಗ ಅಲ್ಲಿ ಒಂದಷ್ಟು ಸಪೋರ್ಟ್ ಗ್ರೂಪ್ನ ಕ್ರಿಯೇಟ್ ಮಾಡಿದರು. ಆಲ್ಟರ್ನೇಟಿವ್ ಲಾ ಫೋರಮು, PUCL, ಅವಾಗ ವಿಮೋಚನ ಇತ್ತು, ವಿಮೋಚನ, ಸಂರಕ್ಷ, ಜನಸ್ವಯಂ, ಇವೆಲ್ಲ ಸಂಸ್ಥೆ ಒಳಗೊಂಡಂಗೆ ಒಂದು ಸಪೋರ್ಟ್ ಗ್ರೂಪ್ ಕ್ರಿಯೇಟ್ ಆಗಿ ಅಲ್ಲಿ ಚರ್ಚೆ ಆಯಿತು, ಏನಾಗ್ತಾ ಇದೆ, ಮಹಿಳೆಯರು ಸಹ ಬಂದ್ಬಿಟ್ಟು ಅವ್ರಿಗೆ ಏನೇನು ತೊಂದರೆಗಳಾಗ್ತಾ ಇತ್ತು, ಯಾವ ಥರ ದೌರ್ಜನ್ಯ ಆಗ್ತಾ ಇತ್ತು ಅಂತ ಹಂಚ್ಕೊಂಡ್ರು. ಹಂಚ್ಕೋಬೇಕಾದ್ರೆ ಅವ್ರು ಹೇಳಿದ್ದಿಷ್ಟೇ, ನೋಡಿ ನಮ್ಗೆ ಈ ಥರದ್ದೆಲ್ಲ ಚಿತ್ರಹಿಂಸೆ, ಕರೆಂಟ್ ಕೊಡ್ತಾರೆ, ಖಾರದ ಪುಡಿ ಹಾಕ್ತಾರೆ, ಮತ್ತು ಈ ಥರ ಹೊಡೆದಿದ್ದಾರೆ, ನಮ್ಗೆ ಇದಕ್ಕೆ ಪರಿಹಾರನೇ ಇಲ್ವಾ, ನಾವು ಆಕಸ್ಮಿಕವಾಗಿ ನಾವು ಈ ವೃತ್ತಿಗೆ ಬಂದಿದ್ದೀವಿ, ನಾವು ಆಯ್ಕೆ ಮಾಡ್ಕೊಳೋದು ಅದು ಬೇರೆ ವಿಷಯ, ಬೇರೆ ಬೇರೆ ವಿಧವಾದ ರೀತಿಯಿಂದ ಕಷ್ಟಕ್ಕೆ ಒಳಗಾಗಿ ಆರ್ಥಿಕವಾಗಿ ಕೆಲಸ ಇಲ್ಲದೆ ಯಾವುದೋ ದಾರಿನೇ ಇಲ್ಲದೆ ಈ ವೃತ್ತಿ ತೊಡಗಿಸ್ಕೊಂಡಿರೋಂಥ ಪರಿಸ್ಥಿತಿ ಇದೆ ಅಂತ ಹೇಳಿ ಅಲ್ಲಿ ಹಂಚ್ಕೊಂಡಾಗ, ಸೊ ಕೋರ್ಟಿಗೆ ತಗೊಂಡೋಗಿ ನಿಲ್ಲಿಸ್ತಾರೆ. ಕೋರ್ಟಲ್ಲಿ ಏನು ಹೇಳ್ತಾರೆ, ಏನಮ್ಮ ನೀನು ರೋಡಲ್ಲಿ ನಿಂತ್ಕೊಂಡು ಮೈ ಮೇಗಳು ಬಟ್ಟೆ ತೆಗೆದು ಹೋಗೋ ಬರೋ ಗಂಡಸರನ್ನೆಲ್ಲ ಕರೀತಾ ಇದ್ದಂತೆ ಹೌದೇನಮ್ಮ ಅಂತ ಅಷ್ಟು ಸಭೆ ಒಳಗಡೆ ಕೇಳ್ತಾರೆ. ಯಾವುದೇ ಒಂದು ಗೌರವವಾದಂಥ ಹೆಣ್ಣುಮಗಳು ಆ ಥರ ನಿಂತ್ಕೊಳಕ್ ಸಾಧ್ಯನೇ ಇಲ್ಲ, ನಾವು ಆ ಥರ ಇರೋದು ಇಲ್ಲ. ಹಾಗಿರ್ಬೇಕಾದ್ರೆ ಇವ್ರು ಹೆಂಗ್ ಕರೀತಾರೆ ನಮ್ಮನ್ನ ಆ ಥರ ಅಂತ ಹೇಳಿದಾಗ ಫಸ್ಟ್ನೇದಾಗಿ ಕೇಸನ್ನು ಚಾಲೆಂಜ್ ಮಾಡೋ ಅಂಥದ್ದನ್ನ ಚಿತ್ರ ಮತ್ತೆ ಅರವಿಂದ್ ನಾರಾಯಣ್ ಅವರು ಸಲಹೆ ಕೊಟ್ಟರು. ನೀವು ಇಲ್ಲಿ ನಿಮ್ಮ ಮೇಲೆ ಆಗ್ತಾ ಇರೋಂಥ ದೌರ್ಜನ್ಯನ ನೀವೇ ಎದುರಿಸ್ಬೇಕು ಅಂದ್ರೆ ಕೋರ್ಟ್ಗೆ ಹೋದಾಗ ನೀವು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಪರಿಹಾರ, ಇಲ್ಲ ಅಂದ್ರೆ ಆಗೋದಿಲ್ಲ ಅಂತ. ಆಗ ಶುರುವಾಯ್ತು ಫಸ್ಟ್ನೇ ಕೇಸು ಮೇಲ್ ಕೋರ್ಟಲ್ಲಿ ನನ್ನ ಕೊಲೀಗ್ ಒಬ್ರು ಕೇಸನ್ನ ಚಾಲೆಂಜ್ ಮಾಡಿದ್ರು, ಈ ಥರ ನಾನು ತಪ್ಪು ಮಾಡಿಲ್ಲ ಅಂತಕ್ಕದ್ನ. ಅದು ಹೇಗೆ ಆಯಿತು ಅಂದರೆ, ದಸರಾ ಹಾಲಿಡೇ ಇತ್ತು, ತಗೊಂಡೋಗ್ಬಿಟ್ಟು 15 ದಿನ ಅವ್ರನ್ನ ಒಳಗಡೆ ಇಟ್ಟಿದ್ದಾರೆ, ಅವ್ರಿಗೆ ಏನು ಮಾಡೋಕ್ಕೂ ದಾರಿ ತೋರಿಸ್ತಾ ಇಲ್ಲ.
ಅಂದರೆ ಅವ್ರು ಲೈಂಗಿಕ ವೃತ್ತಿ ಮಾಡ್ತಿದ್ರು ಅಂತ ಅರೆಸ್ಟ್ ಮಾಡಿದ್ರು ಅವ್ರನ್ನ.
ಹೌದು, ಲೈಂಗಿಕ ವೃತ್ತಿ ಮಾಡೋ ಮಹಿಳೆ ಅಂತ ಹೇಳ್ಬಿಟ್ಟು ಅವಾಗ SIT case ಅಂತ ಹಾಕ್ತಾ ಇದ್ರು. SITಗಳು ಕರ್ಕೊಂಬರ್ರಿ ಅನ್ನೋರು, ಈ ವೃತ್ತಿ ಮಹಿಳೆಯರು ಕರ್ಕೊಂಬರ್ರಿ ಅಂತಲ್ಲ, SITಗಳು ಕರ್ಕೊಂಬರ್ರಿ ಹಾಕ್ರಿ ಕೇಸ್ನ ಅವ್ರಿಗೆ ಅಂತ. ಸೊ SIT ಕೇಸಲ್ಲಿ ಇವ್ರನ್ನ ಇದು ಮಾಡ್ತಾಯಿದ್ರು, 8B ಆಗ್ತು ಅಂತ ಹೇಳ್ಬಿಟ್ಟು. ಸೊ ಆ ಕೇಸನ್ನು ಹಾಕಿದಾಗ ಕೋರ್ಟಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಕೇಸನ್ನು ಮೇಲ್ ಕೋರ್ಟಲ್ಲಿ ಕಂಟೆಸ್ಟ್ ಮಾಡಿದ್ವು. ನಿರಂತರವಾಗಿ ಮೇಲ್ ಕೋರ್ಟಿಂದ ಹಿಡಿದು ಸಿಟಿ ಕೋರ್ಟ್ವರೆಗೂ ಒಂದು 575 ಕೇಸ್ನ ನಾವು 2002ನೇ ಇಸ್ವಿ ಹೊತ್ತಿಗೆ ಒಂದು 575 ಕೇಸ್ ಹಾಕಿದ್ವು. ಅದರೊಳಗಡೆ ಪರ್ಫೆಕ್ಟಾಗಿ ಕೇಸ್ ಸ್ಟ್ರಾಂಗ್ ಆಗಿದ್ದು 375 ಕೇಸು.
ಆ 375 ಕೇಸ್ನಲ್ಲಿ ಅದನ್ನ ತಗೊಂಡು ನಾವು IG ಹತ್ರ ಹೋಗ್ತೀವಿ. IG ಹತ್ರ ಹೋದಾಗ ನೋಡಿ, ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ಈ ಥರದ ತಪ್ಪು ಮಾಹಿತಿ ಇಟ್ಕೊಂಡು ಅವ್ರ ಮೇಲೆ ಕೇಸ್ ಮಾಡ್ತಾ ಇದ್ದಾರೆ, ಇದಕ್ಕೇನಾದರೂ ನೀವು ಸಲಹೆ ಮಾಡಲೇಬೇಕು ಅಂತ IG ಹತ್ರ ಮಾತಾಡಿದಾಗ ಅವರು karnataka ದಾದ್ಯಂತ ಆವಾಗಲೇ 2005ನೇ ಇಸ್ವಿಲಿ ಒಂದು ಸರ್ಕ್ಯುಲೇಷನ್ ತರ್ತಾರೆ. ಇದು ಈ ಕೇಸನ್ನ ಈ ಸಮುದಾಯದ ಮಹಿಳೆಯರ ಮೇಲೆ ಹಾಕಬಾರ್ದು, ಬೀದಿಲಿ ಹೊಟ್ಟೆಪಾಡು ಮಾಡೋ ಮಹಿಳೆಯರ ಮೇಲಲ್ಲ, ಯಾರು ಬ್ರಾತಲ್ಲಲ್ಲಿ ಮಹಿಳೆಯರನ್ನ ಇಟ್ಕೊಂಡು ವೇಶ್ಯಾವಾಟಿಕೆ ಅಂತ ನಡೆಸ್ತಾರೆ ಮತ್ತೆ ಅವ್ರನ್ನ ಹಿಂಸೆ ಮೇಲೆ ತಳ್ಳಲ್ಪಡ್ತಾರೆ, ತಗೊಂಡೋಗಿ ಮಾರಾಟ ಮಾಡ್ತಾರೆ, ಅಂಥವ್ರ ಮೇಲೆ ಕೇಸ್ ಹಾಕ್ಬೇಕೆ ಹೊರತು ವುಮೆನ್ ಟ್ರಾಫಿಕಿಂಗು ಪಿಂಪ್ಸ್ ಏನಿದ್ದಾರೆ ಅವ್ರ ಮೇಲೆ ಕೇಸ್ ಹಾಕ್ಬೇಕು, ಮಹಿಳೆಯರ ಮೇಲೆಲ್ಲ ಅಂತೇಳಿ.
ಗರ್ವಾಲಿ ಮತ್ತು ವುಮೆನ್ ಟ್ರಾಫಿಕಿಂಗ್ ಯಾರು ಮಾಡ್ತಾರೆ?
ಅದು ಎಲ್ಲೋ ಒಂದು ಕಡೆ 1% ಒಂಚೂರು ಅಳಗಾಡಿ ಅದು ಸ್ವಲ್ಪ ಕಂಟ್ರೋಲ್ ಆಗಿತ್ತು. ಅದರ ನಂತರದಲ್ಲಿ 92 ಆಕ್ಟ್ ಅಂತ ಶುರು ಮಾಡಿದ್ರು. 92 ಆಕ್ಟ್ ಅಂದ್ರೆ ಇಲ್ಲಿ ಪೊಲೀಸರಿಗೆ ಡ್ಯೂಟಿ ಮಾಡೋಕ್ಕೇನೆ ಇವರಿಂದ ತುಂಬಾ ತೊಂದರೆ ಆಗ್ತಾ ಇದೆ ಅಂದ್ಬಿಟ್ಟು ಬೀದಿಲಿ ಇವರು ತುಂಬಾ ಕೆಲಸ ಮಾಡೋರಿಗೆಲ್ಲ ತೊಂದರೆ ಕೊಡ್ತಾರೆ ಅಂತ ಹೇಳಿ 92 ಆಕ್ಟಲ್ಲಿ ಕೇಸ್ ಹಾಕಕ್ ಶುರು ಮಾಡಿದ್ರು. ಬೆಗ್ಗರ್ ಕಾಲೋನಿಗೆ ಹಾಕಕ್ ಶುರು ಮಾಡಿದ್ರು. ಈ ತರದ್ದೆಲ್ಲ ನಾವು ಬೇರೆ ಬೇರೆ ರೀತಿಲಿ ಅಧಿಕಾರಿಗಳನ್ನ ಜೊತೆ ಸಮಾವೇಶ, ಸಾಧನಾ ಮಹಿಳಾ ಸಂಘ ಅಧಿಕಾರಿಗಳ ಜೊತೆ ಒಂದು ಸಮಾವೇಶ ಮಾಡಿಸೋದು. ಅವ್ರ
ಅಂದ್ರೆ ಅಷ್ಟೊತ್ತಿಗೆ ಸಾಧನಾ ಮಹಿಳಾ ಸಂಘ ಮಾಡ್ಕೊಂಡ್ಬಿಟ್ಟಿದ್ರ?
ಸಾಧನಾ ಮಹಿಳಾ ಗುಂಪು ಅಂತ ಇತ್ತು, ಅದು 13-14ನೇ ಸಾಲಿನಲ್ಲಿ ಸಾಧನಾ ಮಹಿಳಾ ಸಂಘ ಅಂತ ಹೇಳಿ ನೋಂದಣಿ ಆಯಿತು.
ಹ್ಞೂ. ಓ
ಅದಕ್ಕೆ ಮುಂಚೆ ಸಾಧನಾ ಮಹಿಳಾ ಗುಂಪು ಅಂತ ಮಾಡಿಕೊಂಡು ಬೀದಿಲಿ ಅಲ್ಲಲ್ಲೇ ಅಲ್ಲಲ್ಲೇ ಚಿಕ್ಕ ಒಂದು ಮೀಟಿಂಗ್ ಮಾಡಿಕೊಂಡು ಮಹಿಳೆಯರನ್ನ ಒಂದು ಸಂಘಟಿತರಾಗಿ ಮಾಡ್ತಾ ಇದು ಎಷ್ಟು ಸರಿ ಅಂತ, ಮತ್ತೆ ಮಹಿಳೆಯರನ್ನ ಅಹವಾಲುಗಳನ್ನ ಕೇಳಬೇಕು.
ಹೌದು, ಅವ್ರ ಸಮಸ್ಯೆಗಳನ್ನ ಕೇಳ್ಬೇಕು. ಹಾಂ,
ಆಕ್ಟಿವಿಸ್ಟ್ಗಳಾಗಿರ್ಲಿ, ಜರ್ನಲಿಸ್ಟ್ ಆಗಿರ್ಲಿ, ಮಾಧ್ಯಮಗಳಾಗಿರ್ಲಿ, ಅಧಿಕಾರಿಗಳಾಗಿರ್ಲಿ, ಅವರ ಅಹವಾಲನ್ನ ಕೇಳ್ಬೇಕು. ಯಾಕೆ ವೃತ್ತಿಗೆ ತೊಡಕೊಂಡ್ಲು ಅವಳು, ಕಾರಣ ಏನು ಅಂತ.
ಈಗ ಅದೇ ಪ್ರಶ್ನೆಗೆ ಬರೋಣ. ಈಗ ಲೈಂಗಿಕ ವೃತ್ತಿಯಲ್ಲಿ ರಾಜ್ಯಾದ್ಯಂತ ನಿಮಗೆ ಗೊತ್ತಿರುವ ಹಾಗೆ ಅಥವಾ ಬೆಂಗಳೂರಿನಲ್ಲಿ ಮತ್ತು ರಾಜ್ಯಾದ್ಯಂತ ಎಷ್ಟು ಜನ ಇರ್ಬೋದು ಮಹಿಳೆಯರು ಅಂದಾಜು ನಿಮಗೆ ಗೊತ್ತಿರುವ ಹಾಗೆ?
ನಮ್ಮ ಬೆಂಗಳೂರು ನಗರದಲ್ಲಿ ನಾವು ಕಂಡಿರೋ ಮಟ್ಟಿಗೆ ಎಲ್ಲ ಬೆಂಗಳೂರನ್ನ ಒಳಗೊಂಡಂಗೆ ಒಂದು 3,000ದಿಂದ 3,500 ಜನ ಇರ್ಬೋದು. ಯಾಕೆ ಅಂದರೆ ನಾವು
ನಿಮಗೆ ಹೊರಗಡೆ ಕಾಣಿಸ್ಕೊಳ್ಳೋರು, ಹೊರಗಡೆ ಕಾಣಿಸ್ಕೊಳ್ಳೋರು ಮತ್ತಷ್ಟು ಜನ ಇರ್ಬೋದು.
ಇರ್ಬೋದು.
ಹ್ಞೂ.
ನಮ್ಮಲ್ಲಿ ಸದಸ್ಯರಾಗಿರೋ ಸಾಧನಾ ಮಹಿಳಾ ಸಂಘದಲ್ಲಿ ಇವಾಗ 700 ಜನ.
ಹಾಂ, ಲೈಂಗಿಕ ಇದು ಇದೆಯಲ್ಲ, ಸೆಕ್ಸ್ ವರ್ಕರ್ ಯೂನಿಯನ್ ಇದೆಯಲ್ಲ, ಅದರಲ್ಲಿ ಎಷ್ಟು ಜನ ಆಗಿದ್ದಾರೆ?
ಯಾಕೆ ಅಂದರೆ ಅವ್ರನ್ನೇ ಕೇಳಬೇಕು ಸರ್.
ಹಾಂ,
ಯಾಕೆ ಅಂದರೆ ಇನ್ನೊಂದು ಸಂಸ್ಥೆ ವಿಷಯ ಅದು ಗೋಪ್ಯತೆಯಾಗಿ ಇಟ್ಕೊಂಡಿರ್ತಾರೆ ಏನೋ
ಇರಲಿ, ಓಕೆ. ಈಗ ಲೈಂಗಿಕ ವೃತ್ತಿಗೆ ಮಹಿಳೆಯರು ಯಾಕೆ ಬರ್ತಾರೆ?
ಸರ್.
ಬೇರೆ ವೃತ್ತಿ ಮಾಡ್ಬೋದಿತ್ತಲ್ಲ.
ಅಲ್ಲ, ಹಲವಾರು ಕಾರಣಗಳಿದಾವೆ.
ಹ್ಞೂ.
ಈಗ ಯಾರೋ ಮದುವೆ ಮಾಡ್ಕೊಂತೀನಿ ಅಂತ ಕರ್ಕೊಂಬರ್ತಾನೆ, ಅವಳ ಜೊತೆ 2 ದಿನ ಅನುಭವಿಸ್ತಾನೆ, ಅನುಭವಿಸ್ಬಿಟ್ಟು ಅವಳನ್ನ ರೋಡಲ್ಲಿ ಬಿಟ್ಬಿಟ್ಟು ಹೋಗ್ತಾನೆ. ಒಂದು ವಾರ ಮನೆ ಬಿಟ್ಟು ಈಚೆ ಬಂದ ಹೆಣ್ಮಕ್ಳನ್ನ ಸ್ವೀಕರಿಸ್ತಾರಪ್ಪ ಮನೇಲಿ.
ವಾಪಸ್ ಹೋಗಕ್ ಸಾಧ್ಯನಾ ಅವಳು? ಹಾಗಾಗಲ್ಲ. ಆಗಿಲ್ಲ ಅಂದಾಗ ಬೇರೆ ಏನು ಇಲ್ದೇನೆ ಇನ್ನೊಬ್ಬ ಯಾರೋ ಟೀ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾನೆ, ಅವಳಿಗೊಂದು ಟೀ ಕಾಫಿ ಕೊಟ್ಟು ಸ್ವಲ್ಪ ಹಣ ಕೈ ಕೊಡ್ತಾನೆ. ಆಗ ಏನಾಗುತ್ತೆ, ಸೊ ನನಗೆ ಬೇರೆ ವಿಧಿನೇ ಇಲ್ಲ ಅನ್ನೋ ರೀತಿಲಿ ಇರುತ್ತೆ ಹೇಳ್ಕೊಳೋ ಅಂತ. ಕೆಲವೊಂದು ಮಹಿಳೆಯರು ನಮ್ಮ ಮಕ್ಕಳಿಗೆ ಎಜುಕೇಶನ್ ಕೊಡಬೇಕು, ಒಳ್ಳೆ ಭವಿಷ್ಯ ನೀಡಬೇಕು. ನಾನಂತೂ ನನ್ನ ಜೀವನದಲ್ಲಿ ಏನೋ ಮಾಡಕ್ ಸಾಧ್ಯ ಆಗ್ಲಿಲ್ಲ, ನನ್ನ ಮಕ್ಕಳಾದ್ರೂ ಒಂದು ಒಳ್ಳೆ ಭವಿಷ್ಯ ತಗೊಳ್ಳಿ ಅನ್ನೋ ರೀತಿಲಿ ಬರೋ ಅಂತ ಮಹಿಳೆಯರಿದ್ದಾರೆ. ಕೆಲವೊಬ್ರು ಗಂಡ ತೀರೋಗಿ ಜೀವನನೇ ನಡ್ಸಕ್ಕಾಗ್ತು ಅಂತ ನೋಡಿ ಸರ್. ಈಗ ಬೇರೆ ಆಲ್ಟರ್ನೇಟಿವ್ ಇಲ್ಲ ಅಂದಾಗ ನೀವು ಹೇಳ್ತೀರಾ ಗಾರ್ಮೆಂಟ್ ಅಲ್ಲ, ಗಾರ್ಮೆಂಟ್ಸ್ಗೆ ಹೋದ್ರೆ ಅಲ್ಲಿ ಲೈಂಗಿಕ ಕಿರುಕುಳ ಆಗಲ್ವಾ?
ಅಲ್ಲ, ಬೇರೆ ಆಲ್ಟರ್ನೇಟಿವ್ ಇದಾವಲ್ಲ.
ನೀವು ನಂಬ್ತೀರಾ?
ಹಾಂ,
ಬೇರೆ ಮನೆ ಕೆಲ್ಸಕ್ಕೆ ಹೋದ್ರೆ ಅಲ್ಲಿ ಲೈಂಗಿಕ ಕಿರುಕುಳ ಆಗಲ್ವಾ? ಅಲ್ಲಿ ಒಬ್ಬ ಯಜಮಾನ ಹಿಂಗೆ ಮುಟ್ಟಿದ ತಕ್ಷಣ ಈ ನನ್ ಮುಟ್ಬೇಡ ಅಂದ್ರೆ ಅವ್ರ ಮೇಲೆ ಕಳ್ತನ ಕೇಸ್ ಹೊರಿಸ್ತಾರೆ. ಸ್ಟೇಟಲ್ಲಿ ಆ ಕೇಸ್ನ ನಾವು ನೋಡ್ತೀವಿ. ಯಾಕಮ್ಮ ಏನಾಯ್ತು?
ಅಲ್ಲ, ಅವ್ರಿಗೆ ಅವ್ರಂಥ ರಕ್ಷಣೆಗೆ ಆ ಥರ ಲೈಂಗಿಕ ದೌರ್ಜನ್ಯಗಳಿದ್ರೆ ಅದು ಕಾನೂನುಗಳು ಇದೆಯಲ್ಲ.
ಕಾನೂನುಗಳು ಇದಾವೆ, ಪೊಲೀಸ್ನವ್ರು ಬರೆಯೋದ್ ರೀತಿನೇ ಬೇರೆ ಇರ್ತದೆ. ಯಾವ್ದೋ ಒಡವೆ ತರ್ತಾರೆ, ಅವ್ರ ಕೈ ಕೊಟ್ಬಿಟ್ಟು ಇಲ್ಲ ಇವ್ಳು ಕಳ್ತನ ಮಾಡಿದಾಳೆ ಅಂತ ಕೇಸ್ ಹಾಕ್ತಾರಲ್ಲ. ಸೊ ನಾವು ಅಂದ್ಕೊಂಡಿರೋ ರೀತಿಲಿ ಬೇರೆ ಬೇರೆ ಕೆಲ್ಸಕ್ಕೆ ತೊಡಗಿಸ್ಕೋಬಹುದು, ಆದ್ರೆ ಅಷ್ಟು ಆರ್ಥಿಕವಾಗಿ ಬದುಕುವಂತ ಪರಿಸ್ಥಿತಿ ಕಡಿಮೆ ಇದೆ. ಹಾಗಾಗಿ ಒಂದು ಏನಂದ್ರೆ ಈ ವೃತ್ತಿ ಬಂದ ಮೇಲೆ ವಾಪಸ್ ಹೋಗೋದು ತುಂಬಾ ಕಷ್ಟ. ಅದು ಬರೋದಕ್ ಮುಂಚೆ
ಅಲ್ಲ, ಈಗ ನೀವು ವೃತ್ತಿಗೆ ನೀವು ಬರ್ತಾರೆ ಹೇಳಿ ಅವರಾಗಲೇ ಬರೋದು ತುಂಬ ಕಡಿಮೆ. ಈ ವೃತ್ತಿಗೆ ನೂಕಲಾಗ್ತದೆ ಅಥವಾ ಅನಿವಾರ್ಯ ಕಾರಣಗಳಿಂದ ಅವ್ರು ಬೇರೆ ಬದುಕಕ್ಕೆ ದಾರಿನೇ ಇಲ್ದಾಗ ಬರ್ತಾರೆ ಅಂತ ಹೇಳ್ತಿದ್ರು.
ಖಂಡಿತ ಖಂಡಿತ ಬೇರೆ ಬದುಕಕ್ ದಾರಿನೇ ಇಲ್ಲ ಒಂದೊಂದು.
ಕೆಲವರು ಹೈಫೈ ಜೀವನ ನಡೆಸೋಕ್ಕೋಸ್ಕರ ಇದು ಸುಖದಕ್ಕೋಸ್ಕರ ದುಡ್ಡಿನ ಆಸೆಗೆ ಬರ್ತಾರೆ ಅಂತ ಆರೋಪ ಇದೆ.
ಹೌದು, ದುಡ್ಡಿನ ಆಸೆ ಇರ್ಬೋದು, ಒಡವೆ ಹಾಕ್ಬೇಕು, ನಾನು ಒಳ್ಳೆ ಬಟ್ಟೆ ಹಾಕ್ಬೇಕು, ನಾನು ಜಿಮ್ ಅಂತ ಕಾರಲ್ಲಿ ಓಡಾಡ್ಬೇಕು, ಸ್ಕೂಟ್ರಲ್ಲಿ ಓಡಾಡ್ಬೇಕು ಅನ್ನೋರು ಬರ್ಬೋದು, ಅದು ಬೇರೆ ಜೀವನ. ಇಲ್ಲಿ ನಾನು ಹೊಟ್ಟೆ ತುಂಬಿಸ್ಕೋಬೇಕು ಅನ್ನೋಂಥ ಬೀದಿ ಆದಂಥ ಲೈಂಗಿಕ ಕಾರ್ಯಕರ್ತಿದ್ದಾರಲ್ಲ, ಅದೇ ಬೇರೆ ಜೀವನ. ಒಬ್ಬೊಬ್ಬರಲ್ಲೂ ಒಂದೊಂದು ಸ್ಟೋರಿ ಇದ್ದಾವೆ. ಯಾವ ರೀತಿ ವೃತ್ತಿ ಬಂದಿದ್ದೀರಾ, ಹೇಗ್ ಬಂದಿದ್ದೀರಾ ಅಂತ ಅವ್ರನ್ನ ಕೇಳಿದ್ರೆ ಒಬ್ಬೊಬ್ರು ಒಂದೊಂದ್ ಥರ ಸ್ಟೋರಿ ಹೇಳ್ತಾರೆ. ಹಲವಾರು ಕಾರಣಗಳಿಂದ ವೃತ್ತಿ ತೊಡಗಿಸ್ಕೊಂತಾರೆ.
ಅಂದರೆ ಬೇರೆ ಈಗ ಕೂಲಿ ಮಾಡಿ ಬದುಕ್ಬೋದು, ಗಾರೆ ಕೆಲಸ ಮಾಡಿ ಬದುಕ್ಬೋದು, ಆ ಥರ ಅಲ್ಲಿ ಕೂಡ ಇದಾಗುತ್ತೆ ಅಂತ ಹೇಳ್ತೀರ ನೀವು.
ನಾವು ಕೇಳಿದ್ದೀವಿ, ಯಾಕಮ್ಮ ಹೂವು ಮಾರ್ತೀಯ, ಇಡ್ಲಿ ಮಾರಕ್ಕಾಗಲ್ವಾ ಅಂತ ಹೇಳಿದಾಗ, ಒಂದು ಹೂವು ಮಾರಿದ್ರೆ ಎಷ್ಟು ನಮಗೆ ಸಿಗುತ್ತೆ, ಸ್ಕೂಲ್ ಫೀಸ್ ಹೆಂಗೆ ಕಟ್ಟಬೇಕು, ಮನೆ ಬಾಡಿಗೆ ಹೆಂಗೆ ಕಟ್ಟಬೇಕು, ಈ ಥರ ಒಂದು ನಗರ ಬೆಳೀತಾ ಇರೋ ರೀತಿಲಿ ಆಗಿನ ಕಾಲ ಬಿಡಿ, ಒಂದು 95, 96ರಲ್ಲಿ ಕಡಿಮೆ ಇತ್ತೇನೋ, ಆದರೂ ಕೂಡ ಬೇರೆ ಕಾರಣದಿಂದ ವೃತ್ತಿಲಿದ್ದಂಥ ಮಹಿಳೆಯರು ತುಂಬ ಜನ ಇದ್ರು.
ಅಲ್ಲ, ಇದನ್ನ ಸೊಸೈಟಿ ಇದನ್ನ ಮೊದಲಿಂದಲೂ ಕೂಡ ವಿರೋಧ ಮಾಡ್ಕೊಂಡು ಬಂದಿದೆ. ಒಂದು ಎರಡು ರೀತಿ ಆರೋಪ, ಇದರಿಂದ ಸಮಾಜದ ಆರೋಗ್ಯ ಹಾಳಾಗುತ್ತೆ ಅಂತ, ಇನ್ನೊಂದು ಅವರ ವೈಯಕ್ತಿಕ ಅವರ ದೇಹದ ಆರೋಗ್ಯನೂ ಹಾಳಾಗುತ್ತೆ ಅನ್ನೋ ಎರಡು ಕಾರಣ ಇದೆ. ಲೈಂಗಿಕ ರೋಗಗಳು ಬರ್ತವೆ ಅಂತ ಎರಡು ಕಾರಣಗಳಿದೆ. ಸೊಸೈಟಿ ಇದನ್ನು ಯಾವಾಗಲೂ ಹಾದ್ರ ಅಸಹ್ಯ ಹೊಲಸು ಅಂತ ಕಾಣುತ್ತೆ. ಅಂಥದ್ರಲ್ಲಿ ಹಿಂಗೆಲ್ಲ ಅನಿಸ್ಕೊಂಡು ಇದೇ ವೃತ್ತಿ ಮಾಡಬೇಕಾ ಅಂತ.
ಅದಕ್ಕೆ ಕಾರಣರು ಯಾರು?
ಆದ್ರ ಸೂಳೆರು, ಈ ಥರ ದಂಧೆಯವರು ಅಂತೆಲ್ಲ ಮಾಡ್ತಾರಲ್ಲ, ಆ ಥರ ಒಂದು ಮಹಿಳೆಯರು ಕ್ರಿಯೇಟ್ ಆಗಕ್ಕೆ ಕಾರಣ ಯಾರು? ಈ ಸಮಾಜನೇ ತಾನೆ, ಈ ಪುರುಷ ಪ್ರಧಾನನೇ ತಾನೆ. ಅದಕ್ಕೆ ಯಾಕೆ ಅವ್ರಿಗೆ ಇದು ಅರ್ಥ ಆಗೋದಿಲ್ಲ?
ಹ್ಞೂ
ಇದಕ್ಕೆ ಕಾರಣಕರ್ತರಾಗಿರೋದು ಇದೇ ಸಮಾಜ, ಪ್ರಶ್ನೆ ಮಾಡೋದು ಇದೇ ಸಮಾಜ. ಇದೆಷ್ಟು ಸರಿ?
ಹ್ಞೂ
ಆ ಹೆಣ್ಮಗಳ ಹತ್ರ ಹೋಗೋ ಒಬ್ಬ ಪುರುಷ, ಬೇಡಮ್ಮ ನಿನ್ಗೆ ಯಾಕೋ ನನ್ಗೆ ಬೇಡ ಅನಿಸ್ತಾ ಇದೆ, ನಿನ್ನನ್ನ ನಾನು ಒಬ್ಬ ತಂಗಿ ಆಗೋ, ಅಕ್ಕನ ಆಗೋ, ಇಲ್ಲ ತಾಯಿ ಆಗೋ ನೋಡ್ತಾ ಇದ್ದೀನಿ, ತಗೋ ಈ ಒಂದು 1000 ರೂಪಾಯಿ ಇಟ್ಕೊ ಅಂತ ಕೊಟ್ಬಿಟ್ಟು ಹೋದ್ರೆ ಅವ್ರಿಗೆ ಒಂದೆಲ್ಲೋ ಒಂದು ತೃಪ್ತಿ ಸಿಗುತ್ತಲ್ಲ, ಬೇಡ ನನಗೆ ಕೆಲಸನೇ ಬೇಡ ಅನ್ನೋ ಒಂದು ಮನೋಭಾವನೆ ಬರ್ಬೋದಾಗಿತ್ತಲ್ಲ, ಅದಿಲ್ಲ.
ಹೌದು.
ಅವನಿಗೆ ದಾಹ ತೀರ್ಬೇಕು. ಆ ದಾಹ ತೀರ್ಸ್ಕೊಳಕ್ಕೋಸ್ಕರ ಅವಳು 500 ಕೇಳತ್ತಕ್ಕೆ 1000 ಕೊಟ್ಟು ಹೋಗ್ತಾರೆ. ಅದ್ರಲ್ಲೂ ಅವ್ರಿಗೆ ಒಂದು ಮಹಿಳೆನ ಯಾವ ರೀತಿ ಬಳಸ್ಕೊಂತಾರೆ ಅಂದ್ರೆ, ಅವ್ರಿಗೆ ಯಾವ ರೀತಿ ಅನುಭವಿಸ್ಬೇಕೋ ಎಲ್ಲಾ ರೀತಿಲೂ ಬಳಸ್ಕೊಳೋಂಥ ಪುರುಷ ಪ್ರಧಾನ ಇದೆ. ಎಲ್ಲಾ ಪುರುಷರು ಕೆಟ್ಟವರು ಅಂತ ನಾವ್ ಹೇಳಲ್ಲ. ಎಲ್ಲಿವರೆಗೂ ಇದಕ್ಕೆ ಬೇಡಿಕೆ ಇದೆಯೋ ಅಲ್ಲಿವರೆಗೂ ಈ ವೃತ್ತಿ ಅಂತಕ್ಕದ್ದು ಖಂಡಿತ ಇರುತ್ತೆ.
ಈಗ ನಿಮ್ಗೆ ಗೊತ್ತಿರೋ ಹಾಗೆ ಈ ಲೈಂಗಿಕ ವೃತ್ತಿಯಲ್ಲಿ ಯಾವ ಸಮುದಾಯದವರು, ಯಾವ್ಯಾವ ಜಾತಿಯವರು ಜಾಸ್ತಿ ಜನ ಇದ್ದಾರೆ?
ಅಲ್ಲ ಸರ್, ನಾವು ಒಂದು ಸರ್ವೆ ಮಾಡಿದೀವಿ. ಬೆಂಗಳೂರು ಸಾಧನಾ ಮಹಿಳಾ ಸಂಘ ಬಂದ್ಬಿಟ್ಟು ಒಂದು ಸರ್ವೆ ಮಾಡಿದೆ. ಯಾಕೆಂದ್ರೆ ಇಲ್ಲಿ ಕೆಲವೊಬ್ಬ ಹೋರಾಟಗಾರರು ಹೇಳ್ತಾ ಇದ್ರು, ಜಾಸ್ತಿ SC ST ಮಹಿಳೆಯರೇ ಈ ವೃತ್ತಿಗೆ ತೊಡಗಿಸ್ಕೊಂಡು, ಯಾಕೆಂದ್ರೆ ಬಡಸ್ತನ, ಅವರ ಜಾತಿ ವರ್ಗಕ್ಕೆ ತಕ್ಕನಾಗಿ ಈ ವೃತ್ತಿಗೆ ಬಂದ್ಬಿಡ್ತಾರೆ ಅನ್ನೋ ಥರದಲ್ಲಿ. ಖಂಡಿತ ಇಲ್ಲ. ಇಲ್ಲಿ ನಾವು ಸರ್ವೆ ಮಾಡಿದ್ರಲ್ಲಿ 25% ಅದರ್ ಕ್ಯಾಟಗರಿ ಇದ್ರೆ, ಮತ್ತೆ ST category 25% SC.
ಹಾಂ,
So 25% ಬ್ರಾಹ್ಮಣರು ಕೂಡ ಇದ್ದಾರೆ, ಲಿಂಗಾಯತರು ಇದ್ದಾರೆ. ಎಲ್ಲ ನಾವಿಲ್ಲಿ ಜಾತಿ ವರ್ಗ ಸಾಧನ ಮಹಿಳಾ ಸಂಘದಲ್ಲಿ ಜಾತಿ ವರ್ಗ ನೋಡ್ತಾನೆ ಇಲ್ಲ. ಮಹಿಳೆಯರಂದ್ರೆ ಮಹಿಳೆಯರೇ,
ಅಲ್ಲ, ಅದು ಒಂಚೂರು ಜಾಸ್ತಿ ಅಂತ ಅನ್ನೋ ಥರ ಯಾವ ಸಮುದಾಯ ಹಂಗೆ ಹೇಳೋಕ್ಕಾಗಲ್ಲ.
ಹೇಳಕ್ಕೂ ಆಗಲ್ಲ. ಮೇ ಬಿ ಇರ್ಬೋದು, SC STಲಿ ಸ್ವಲ್ಪ ಮೆಜಾರಿಟಿ ಇರ್ಬೋದು.
ಹ್ಞೂ ಹ್ಞೂ
ಯಾಕೆಂದ್ರೆ ಯಾವಾಗ ಪೂರ್ವಿಕರ ಕಾಲದಲ್ಲಿ ಏನೋ ದೇವದಾಸಿ ಪದ್ಧತಿನ ಕಟ್ಟಿದ್ರಲ್ಲ, ಈಗ ಅದನ್ನ ನಿರ್ಮೂಲನೆ ಮಾಡಿದ್ದಾರೆ. ಅದರಿಂದ ಬಿಟ್ಟಿರುವಂತ ಮಹಿಳೆಯರು, ದೇವದಾಸಿ ಇದು ಬೇಡ ಅನ್ನೋಂಥ ಮಹಿಳೆಯರು ವೃತ್ತಿ ಬರೋಂಥ ಸಾಧ್ಯತೆ ಇದೆ. ಹಾಗಾಗಿ ಒಂದ್ ಸ್ವಲ್ಪ ಮೆಜಾರಿಟಿ ಇರ್ಬೋದು SC STಲಿ. ಆದ್ರೆ ಇಲ್ಲಿ ಎಲ್ಲಾ ವರ್ಗದ ಬ್ರಾಹ್ಮಣರು ಇದ್ದಾರೆ, ಲಿಂಗಾಯತರು ಇದ್ದಾರೆ, ಕುರುಬರು ಇದ್ದಾರೆ, ಉಪ್ಪರು ಇದ್ದಾರೆ, ನಾಯಕರು ಇದ್ದಾರೆ, ಎಲ್ಲಾ ವರ್ಗದ ಜನನು ಈ ವೃತ್ತಿಲಿದ್ದಾರೆ.
ಈಗ ನಿಮ್ಗೆ ಗೊತ್ತಿರೋ ಹಾಗೆ ನಗರ ಪ್ರದೇಶ, ಗ್ರಾಮೀಣ ಪ್ರದೇಶ, ಸ್ಲಮ್ ಏರಿಯಾ ಅಥವಾ ಒಂದು ಒಳ್ಳೆ ಒಳ್ಳೆ ಬಡಾವಣೆ, ಈ ರೀತಿ ನೋಡಿದರೆ ಯಾವ ಕಡೆಯವರು, ನಗರದವ್ರು ಜಾಸ್ತಿ ಇದ್ದಾರೆ, ಹಳ್ಳಿಯವರು ಜಾಸ್ತಿ ಬರ್ತಾರೆ, ಅಥವಾ ಸ್ಲಮ್ನವ್ರು ಜಾಸ್ತಿ ಬರ್ತಾರೆ, ಹೇಗೆ ಅನಿಸುತ್ತೆ ನಿಮಗೆ?
ಸ್ಲಮ್ಮರು ಅಂತ ಅಷ್ಟೇನಿಲ್ಲ ಸರ್, ಬೇರೆ ಬೇರೆ ಗ್ರಾಮೀಣ ಪ್ರದೇಶದಿಂದ ಬರುವಂಥ ಮಹಿಳೆಯರು ಜಾಸ್ತಿ ಇದ್ದಾರೆ.
ಹ್ಞೂ ಜಾಸ್ತಿ ಇರ್ತದೆ. ಹಾಂ.
ಮತ್ತು ಬೇರೆ ರಾಜ್ಯಗಳಿಂದ, ಬೆಂಗಳೂರು ನಗರಕ್ಕೆ ಬೇರೆ ರಾಜ್ಯಗಳಿಂದ ಬರೋಂಥ ಮಹಿಳೆಯರು ಇದ್ದಾರೆ.
ಹ್ಞೂ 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 ಹ್ಞೂ.
ಗ್ರಾಮೀಣ ಪ್ರದೇಶದಿಂದಲೇ ಬರೋಂಥ ಮಹಿಳೆಯರು.
ಇದು ಕಾನೂನು ಏನು ಹೇಳುತ್ತೆ ಈಗ? ಸಮಾಜ ಇದನ್ನ ತುಂಬ ಅಸಹ್ಯ ಆ ಥರ ಅಂತ ಒಂದು ನೈತಿಕ ನೋಟದಲ್ಲಿ ಹೇಳುತ್ತೆ, ದೃಷ್ಟಿಕೋನದಲ್ಲಿ. ಕಾನೂನು ಏನು ಹೇಳುತ್ತೆ ಈ ಲೈಂಗಿಕ ವೃತ್ತಿ ಬಗ್ಗೆ?
ಅಲ್ಲ, ಅದೇ ಈಗ ತುಂಬ ವರ್ಷಗಳ ಹೋರಾಟದ ನಂತರ 2022ನೇ ಇಸ್ವಿ ಅಕ್ಟೋಬರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಟ್ಟಿದೆ. ಈ ಮಹಿಳೆಯರನ್ನು ತುಂಬ ಗೌರವಾನ್ವಿತವಾಗಿ ನೋಡಬೇಕು, ಅವ್ರನ್ನ ಯಾವುದೇ ರೀತಿಯ ಫೋರ್ಸಬಲ್ಲಿ ತಗೊಂಡೋಗಿ ಅವ್ರನ್ನ ಒಂದು ಶೆಲ್ಟ್ರಲ್ಲಿ ಹಾಕುವಂಥ ಕೆಲಸ ಆಗಬಾರ್ದು. ಅಪ್ಪಿತಪ್ಪಿ ಆ ಥರ ವಯಸ್ಸಿದ್ದ ಮಹಿಳೆಯರಿದ್ದರೆ ಅವ್ರನ್ನ ಒಂದು ಸರ್ವೆ ಮಾಡಿ ಇಮಿಡಿಯೇಟ್ಲಿ ಅಲ್ಲಿಂದ ಬಿಡುಗಡೆಗೊಳಿಸ್ಬೇಕು. ಮತ್ತು ಅವ್ರಿಗೆ ಯಾವುದೇ ರೀತಿಯಾದಂಥ ಭಾವಚಿತ್ರಗಳನ್ನ ತೆಗಿಬಾರ್ದು, ಅಸಭ್ಯವಾಗಿ ಬೈಬಾರ್ದು, ಅವ್ರ ಮೇಲೆ ಯಾವುದೇ ರೀತಿ ದೌರ್ಜನ್ಯ ಮಾಡಬಾರ್ದು. ಈ ಥರದ್ದನ್ನ ಕಾನೂನು ಈ ರೀತಿಯಲ್ಲಿ ಹೇಳ್ತಾ ಇದೆ. ನಾವೇನು ಕೇಳ್ತಾ ಇದ್ದೀವಿ ಅಂದರೆ, ತೀರ್ಮಾನ ಸುಪ್ರೀಂ ಕೋರ್ಟ್ ಆದೇಶ ಒಂಥರ ಇದ್ರೆ, ನಾವು ರಾಜ್ಯ ಸರ್ಕಾರಗಳು ಇದನ್ನ ನಿರಪರಾಧೀಕರಣಗೊಳಿಸಿ, ಡಿಕ್ರಿಮಿನಲೈಸ್ ಅಂತ ಏನು ಹೇಳ್ತಾರೆ, ನಿರಪರಾಧೀಕರಣಗೊಳಿಸಿದ್ರೆ ಅವ್ರಿಗೊಂದು ಭದ್ರತೆ ಸಿಗುತ್ತೆ ಅಂತ ನಮ್ಮ ವಾದ ಇದೆ.
ಹ್ಞೂ ಹ್ಞೂ.
ITP act ಏನಿದೆಯಲ್ಲ ಅದನ್ನ ತೀರ್ಮಾನ ಈ ಒಂದು ಸಮುದಾಯಕ್ಕೆ ಒಳಪಡಿಸೋದು ಬೇಡ.
ಒಬ್ಬ ಹೆಣ್ಮಗಳು ರಸ್ತೆಯಲ್ಲಿ ನಿಂತಿರ್ತಾಳೆ, ಇನ್ನೊಬ್ಬ ಹೋಗ್ತಾನೆ, ಕೇಳ್ತಾನೆ. ಕೇಳಿ ಅವರು ಪರಸ್ಪರ ಒಪ್ಪಿಗೆ ಮೂಲಕ ಒಂದು ಯಾವುದೋ ಲಾಡ್ಜ್ಗೆ ಹೋಗ್ತಾರೆ, ಏನು ಇದು ಮಾಡ್ತಾರಲ್ಲ, ಅದನ್ನು ಪೊಲೀಸರು ಅವ್ರ ಮೇಲೆ ಈ ಥರ ಹಲ್ಲೆಗಳು ಮಾಡ್ತಾರೆ ಇಂಥ ಲಾಡ್ಜ್ಗಳು ಸಿಕ್ಕಾಕೊಂಡಾಗ. ಅದು ಕಾನೂನು ಪ್ರಕಾರ ಸರಿನಾ ತಪ್ಪಾ ಅಂತ
ಅಲ್ಲ, ಇಬ್ರು ಒಪ್ಪಂದಿಗೆ ಮೇರೆಗೆ ಹೋಗಿದ್ರೆ ಅದು ತಪ್ಪಿಲ್ಲ ಅಂತ ನಾವ್ ಹೇಳ್ತೀವಿ.
ನೀವು ಹೇಳೋದಲ್ಲ, ಕಾನೂನು ಏನು ಹೇಳುತ್ತೆ ಅಂತ.
ಹೆಣ್ಣು ತಪ್ಪು, ಅದು ತಪ್ಪಿಲ್ಲ ಅಂತ ಹೇಳುತ್ತೆ, ತಪ್ಪಿಲ್ಲ ಅಂತ ಹೇಳುತ್ತೆ.
ಕಾನೂನು ಕೂಡ ತಪ್ಪಿಲ್ಲ ಅಂತ ಹೇಳುತ್ತೆ. ನನಗೆ ಅದು ಬೇಕಾಗಿತ್ತು. ಅಂದರೆ ನೀವು ಗರ್ವಾಲಿ ಅಂತ ನಡೆಸಿದರೆ, ಅಂದರೆ ಮೂರ್ನಾಲ್ಕು ಜನ ಒಟ್ಟೊಟ್ಟಿಗೆ ಮೂರ್ನಾಲ್ಕು ಜನ ಮಹಿಳೆಯರು ಇಟ್ಕೊಂಡು ನಡೆಸಿದರೆ ಅದು ಕಾನೂನು ಪ್ರಕಾರ ತಪ್ಪು.
ಅದು ಮಹಿಳೆಯರಿಗೆ ಶಿಕ್ಷೆ ಇಲ್ಲ, ಯಾರು ನಡೆಸ್ತಾ ಇರ್ತಾರಲ್ಲ ಅವರೇ ಶಿಕ್ಷೆ ಕೊಡಿ ಅಂತ ಕಾನೂನು ಹೇಳುತ್ತೆ.
ಹ್ಞೂ
ಮಹಿಳೆಯರಿಗೆ ಅವರು ಆಕಸ್ಮಿಕ ಬಂದಿದ್ದಾರೆ, ಅವರು ಯಾರು ಇಟ್ಕೊಂಡು ನಡೆಸ್ತಾರಲ್ಲ ಅವರಿಗೆ ನೀವು ಶಿಕ್ಷೆ ಕೊಡಿ ಅಂತ ಕಾನೂನು ಹೇಳುತ್ತೆ.
ಹ್ಞೂ.
ಬಟ್ ಆದ್ರೆ ಅದನ್ನು ಕೂಡ ಈಗ ಏನ್ ಹೇಳ್ತಾರೆ, ಈಗ ಲಾಡ್ಜ್ಗೆ ಹೋದ್ರೆ ಪೊಲೀಸ್ ರೇಡ್ ಆಗುತ್ತೆ, ತಗೊಂಡ್ ಹೋಗ್ತಾರೆ, ಭಯಂಕರ ಇದನ್ ಮಾಡಿ ಏನೋ ಒಂದು ಕೇಸ್ ಫಿಟ್ ಮಾಡಿ ಅವ್ರನ್ನ ತಗೊಂಡೋಗಿ ಒಳಗಡೆ ಹಾಕ್ತಾರೆ,
ಹೌದು. ಲಾಡ್ಜ್ ಮಾಲೀಕರಿಗೆ ಒಬ್ಬರು ವಯಸ್ಕ ಗಂಡು ಹೆಣ್ಣು ಲಾಡ್ಜ್ಗೆ ಹೋದರೆ ಲಾಡ್ಜ್ ಮಾಲೀಕರನ್ನ ಅರೆಸ್ಟ್ ಮಾಡ್ಬೋದಾ?
ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಅಲ್ಲಿರೋ ಸಪ್ಲೈಯರ್ಸ್ನ ಅರೆಸ್ಟ್ ಮಾಡ್ತಾರೆ, ಏನು ಮಾಡ್ದಿರೋರ್ನ ತಗೊಂಡೋಗಿ ಜೈಲಲ್ಲಿ ಇಡ್ತಾರೆ.
ಹ್ಞೂ
ಅವ್ರನ್ನ ಏನ್ ಮಾಡಿರ್ತಾರೆ, ಅಪರಾಧಿಗಳು ಅಂತ ತೋರಿಸ್ತಾರೆ, ಆಯ್ತಾ? ಸೊ ಹಾಗೆ ಅದಕ್ಕೆ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಎಲ್ಲೋ ಒಂದು ಮನೆಯಲ್ಲಿ ಹೊಟ್ಟೆಪಾಡು ಮಾಡ್ತಾರೆ ಅಂದ್ರೆ, ಕೆಲವೊಂದು ಸಂಘ ಸಂಸ್ಥೆಗಳು ಚರ್ಚೆ ಮಾಡ್ತಾ ಇರೋಂಥದ್ದು, ಮನೇಲಿ ಎಲ್ಲೋ ಒಂದ್ ಕಡೆ ಹೊಟ್ಟೆಪಾಡು ಮಾಡ್ತಾ ಇದ್ದಾರೆ ಅಂದ್ರೆ ಅದು ತಪ್ಪಲ್ಲ ಅಂತ ನಾವು ವಾದ ವಿವಾದ ಮಾಡ್ತಾ ಇದೀವಿ.
ಹ್ಞೂ
ನೀವು ಲಾಡ್ಜ್ಗೆ ಹೋದ್ರೂ ತಪ್ಪು ಅಂತೀರಾ, ಮನೇಲಿದ್ರು ತಪ್ಪು ಅಂತೀರಾ, ಮತ್ತೆ ಇನ್ನೆಲ್ಲಿ ಹೋಗ್ಬೇಕು, ಕಾಡಿಗೆ ಹೋಗ್ತಾ?
ಹ್ಞೂ. ಅಲ್ಲ, ಕಾನೂನೇ ತಪ್ಪಲ್ಲ ಅಂತ ಹೇಳುತ್ತಲ್ಲ, ಮತ್ತೆ ಯಾಕೆ ಅದು ಹಾಗೆ ಮಾಡ್ತಾರೆ ಅಂತ ಪೊಲೀಸರು?
ಅವ್ರಿಗೆ
ಈಗ ಒಬ್ಬ ವಯಸ್ಕ ಗಂಡು ಹೆಣ್ಣು ಲಾಡ್ಜ್ಗೆ ಹೋದ್ರೆ ಕಾನೂನು ಪ್ರಕಾರ ತಪ್ಪಲ್ಲ ಅದು. ಅವ್ರು ಪರಸ್ಪರ ಇಷ್ಟಪಟ್ಟು ಹೋಗಿರ್ತಾರೆ.
ಕಾನೂನು ಅರ್ಥ ಮಾಡ್ಕೊಂಡಿಲ್ಲ ಅವರು.
ಅಲ್ಲ,
ಅದನ್ನ ಅರ್ಥ ಮಾಡಿಸ್ಬೇಕು ಪೊಲೀಸರಿಗೆ, ಅವ್ರಿಗೆ ಗೊತ್ತಿಲ್ಲ ಕಾನೂನು ಏನಿದೆ ಅಂತಲೇ ಗೊತ್ತಿಲ್ಲ.
ಪೊಲೀಸರು.
ಅದನ್ನೇ ನಾವು ಹೇಳ್ತಾ ಇದ್ದೀವಿ. ಈಗ ಸುಪ್ರೀಂ ಕೋರ್ಟ್ ಆದೇಶ ಏನಿದೆ, ಈ ರಾಜ್ಯ ಸರ್ಕಾರಗಳು ಪೊಲೀಸರಿಗೆ ಒಂದು ಸಂವೇದನಾಶೀಲತೆ ಮಾಡಬೇಕು. ಏನ್ ತಪ್ಪು ಏನ್ ಸರಿ, ಯಾವ್ದ್ರ ಮೇಲೆ ಈ ಮಹಿಳೆಯರನ್ನಾಗ್ಲಿ ಪಿಂಪ್ಸ್ನಾಗ್ಲಿ ಬಳಸ್ಬೇಕು, ಲಾಡ್ಜ್ ಮಾಲೀಕರನ್ನಾಗ್ಲಿ ಸಪ್ಲೈಯರ್ನಾಗ್ಲಿ ಹಾಕ್ಬೇಕಾ ಬೇಡವಾ? ಈಗ ಲಾಡ್ಜ್ ಮಾಲೀಕರನ್ನ ಮತ್ತೆ ಸಪ್ಲೈಯರ್ನ ತಗೊಂಡೋಗಿ ಹಾಕಿರಿ, ಇನ್ನೊಂದ್ಸರಿ ಆ ಲಾಡ್ಜ್ಗೆ ಹೋಗಕ್ಕಾಗುತ್ತಾ?
ಹೌದು.
ಅವ್ಳು ಲಾಡ್ಜ್ಗೆ ಹೋಗ್ಲಿಲ್ಲ ಅಂದ್ರೆ ಏನಾಗುತ್ತೆ, ಇನ್ನೊಬ್ಬ ಗಿರಾಕಿ ಎಲ್ಗೋ ಕರ್ಕೊಂಡು ಹೋಗ್ತಾನೆ. ಆ ಜಾಗಕ್ಕೆ ಕರ್ಕೊಂಡು ಹೋದ್ಮೇಲೆ ಅಲ್ಲಿ 5-6 ಜನ ಸೇರ್ಕೊಂಡು ಅವಳ ಮೇಲೆ ಇದು ಮಾಡ್ತಾರೆ, ಕಾಂಡಮ್ಸ್ ಹಾಕ್ತಾರೋ ಇಲ್ವೋ, ಅವಳ ಆರೋಗ್ಯ ಅವಳು ಕಾಪಾಡ್ಕೊಳಕ್ಕಾಗುತ್ತೋ ಇಲ್ವೋ. ಇಲ್ಲಾಂದ್ರೆ ಅವ್ರಿಗೆ ಮಾಹಿತಿ ಇರುತ್ತೆ. ಒಬ್ಬ ಗಿರಾಕಿ ಹತ್ರ ಅವ್ರಿಗೆ ತಿಳುವಳಿಕೆ ಹೇಳ್ತಾರೆ, ನೋಡಪ್ಪ ನಾನೇನೋ ಈ ತರ ನಿನ್ ಜೊತೆ ಬಂದಿದ್ದೀನಿ, ನಾನು ಇದೇ ತರ ಬೇರೆ ಜೊತೆ ಹೋಗಿಲ್ಲ ಅಂತ ಏನ್ ಗ್ಯಾರಂಟಿ, ನೀನ್ ದಯವಿಟ್ಟು ಕಾಂಡಮ್ ಬಳಸು ಅಂತ ಒಂದು ಮಾಹಿತಿ ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಅವ್ರಿರೋ ಜಾಗಕ್ಕೆ ಹೋದಾಗ ಅವ್ರು ಮಾತಾಡೋಕ್ಕೆ ಆಗಲ್ಲ, 5-6 ಜನ ಇರ್ತಾರೆ, ಅವ್ರು ಹೇಳ್ದಂಗೆ ಕೇಳಲೇಬೇಕು. ಆಗ ಕಾಯಿಲೆ ತುರ್ತಾಗ್ಬೋದು. ಇದು ಹಾಕ್ಬಾರ್ದು. ರೂಮ್ಗಳನ್ನ ನೀವು ಬಂದ್ ಮಾಡಿಸ್ಬಿಟ್ಟಿದ್ರೆ ಸುಮಾರು 2 ವರ್ಷ ಆಯ್ತು ಲಾಡ್ಜ್ಗಳು ಬಂದಾಗಿದ್ದಾವೆ, ಎಲ್ಲೂ ಕೊಡ್ತಾ ಇಲ್ಲ. ನಿಮ್ಮ ಭದ್ರತೆಗೆ ನಾವು ಏನೋ ಬಂದ್ ಮಾಡಿಸ್ಬಿಟ್ಟಿದ್ವಿ ಒಳ್ಳೇದಾಗುತ್ತೆ ಅಂತ ನೀವು ಮಾಡ್ತಾ ಇದ್ದೀರಾ. ಈ ಒಂದು ವೃತ್ತಿ ಎಲ್ಲೋಗುತ್ತೆ ಅಂತ ನೀವು ಯಾರು ಅರ್ಥ ಮಾಡ್ಕೊಂತಿಲ್ಲ. ಅಂಡರ್ಗ್ರೌಂಡ್ ಹೋಗುತ್ತೆ ಅದು, ಅದನ್ನ ನಿಲ್ಲಲ್ಲ, ಅಂಡರ್ಗ್ರೌಂಡ್ ಹೋಗುತ್ತೆ, ಎಲ್ಲೋ ಹೋಗ್ತಾರೆ, ಹೆಚ್ಚಾಗುತ್ತೆ.
ವೃತ್ತಿ ನಿಲ್ಲಲ್ಲ, ನಿಯಂತ್ರಣ ಮಾಡಿದಷ್ಟು ಅದು ಹೆಚ್ಚಾಗ್ತದೆ,
ಮತ್ತೆ ಅವ್ರ ಮೇಲೆ ದೌರ್ಜನ್ಯನೂ ಜಾಸ್ತಿ.
ಈ ಲಾಡ್ಜ್ಗಳಿಗೆ ದಾಳಿ ಮಾಡಿದಾಗ ಬರೀ ಹೆಣ್ಮಕ್ಳು ಅಷ್ಟೇ ಮುಖ ಮುಚ್ಕೊಂಡವ್ರು ಹೆಣ್ಮಕ್ಳು ಅಷ್ಟೇ ಕಾಣ್ತಾರೆ. ಗಂಡು ಮಕ್ಕಳು ಅವ್ರ ಜೊತೆ ಈಗ ಸೆಕ್ಸ್ ವರ್ಕ್ ಮಾಡ್ಬೇಕಂದ್ರೆ ಹೆಣ್ಮಕ್ಳು ಅಷ್ಟೇ ಮಾಡೋಕ್ಕಾಗಲ್ಲ, ಅವ್ರ ಜೊತೆ ಪುರುಷರು ಇರ್ತಾರೆ, ಅವ್ರು ಎಲ್ಲಿ ಕಾಣಿಸ್ಕೊಳ್ಳಲ್ಲ.
ಅದೇ ಸರ್ ಪುರುಷ ಪ್ರಧಾನ ಅಂತ ಹೇಳೋದು. ಪುರುಷರನ್ನ ತೋರಿಸ್ಬಿಟ್ರೆ ನಾಳೆ ಅವರು ಅದ್ರಲ್ಲಿ ಒಬ್ಬ ಪೊಲೀಸ್ ಇರ್ಬೋದು, ಇಲ್ಲ ಯಾವ್ದೋ ಆಫೀಸರ್ ಇರ್ಬೋದು, ಅವನ್ ಮುಖ
ಅವ್ರು ಇಮಿಡಿಯೇಟ್ ಅರೆಸ್ಟ್ ಮಾಡಿದಾಗ ಕಾಣಿಸ್ಕೊಳ್ಳೋದಲ್ಲ, ಅವ್ರು ಎಲ್ಲಿ ಹೋಗ್ತಾರೆ ಅಂತ.
ಅಂದ್ರೆ ಅವರು ಸ್ವಲ್ಪ ಸೈಡ್ಗೆ ಇಟ್ಟಿರ್ತಾರೆ, ಅವ್ರ ಮುಖ ಪ್ರದರ್ಶನ ಮಾಡ್ಸಲ್ಲ. ಬಟ್ ಅದೇ ಈಗ ಹೇಳ್ದಂಗೆ ಇವ್ರ ಮುಖಗಳು ತೋರಿಸ್ಬಿಟ್ಟು ಅವ್ರ ಅಪ್ಪ ಅಮ್ಮ ಅವ್ರ ಹೆಂಡತಿ ಮಕ್ಕಳು ನೋಡ್ಬಿಟ್ರೆ ಮತ್ತೆ ಅವ್ರ ಮೇಲೆ ಬೇರೆ ಕಳಂಕ ಬರುತ್ತಲ್ಲ, ಹಾಗಾಗಿ ಅವ್ರ ಮುಖಗಳನ್ನ ತೋರ್ಸಕ್ಕೆ ಇಷ್ಟ.
ನೀವು ಹೆಂಡತಿ ಮಕ್ಕಳು ಅಂತಂದ ತಕ್ಷಣ ಇದಾಯಿತು. ಈಗ ಲೈಂಗಿಕ ವೃತ್ತಿ, ಲೈಂಗಿಕ ಸೆಕ್ಸ್ ವರ್ಕ್ ಮಾಡೋ ಹೆಣ್ಮಕ್ಳು ಇನ್ನೊಂದು ಕುಟುಂಬ ಹೊಡಿತಾರೆ ಅಲ್ಲಿ ಅಂತ ಅಂತ ಅನ್ಸತ್ ಅಂತ ಆರೋಪ ಇದೆಯಲ್ಲ.
ಸರ್ ಇದ್ರೊಳಗಡೆ ನಾವೇನ್ ಹೇಳ್ತೀವಿ ಅಂದ್ರೆ, ಇನ್ನೊಬ್ಬನ ಒಂದು ಕುಟುಂಬ ಹೊಡಿತಾ ಇಲ್ಲ, ಅವಳು ಮನೇಲಿ ಏನು ಅವನಿಗೆ ಆಸೆ ಆಕಾಂಕ್ಷೆ ತೀರಕ್ಕಾಗಲ್ಲ, ಅದನ್ನ ಅವ್ನು ಇಲ್ಲಿ ತೀರ್ಸ್ಕೊಳಕ್ ಬರ್ತಾ ಇದ್ದಾನೆ. ಕುಟುಂಬ ಒಡೆಯಂತ ಕೆಲಸ ಮಾಡ್ತಾ ಇಲ್ಲ. ಅದ್ರಲ್ಲಿ ಇವ್ರುಗಳ ಜೊತೆ, ಈ ಕಮ್ಯುನಿಟಿ ಜೊತೆ ಏನ್ ಪುರುಷರು ಅಂತ ಪಾರ್ಟ್ನರ್ಸ್ ಇರ್ತಾರಲ್ಲ, ಅವ್ರ ಇಡೀ ಕುಟುಂಬ ಅವಳು ನೋಡ್ಕೊಂತಾಳೆ. ಅವ್ರ ಮಕ್ಕಳು ಮರಿ ಇರ್ಬೋದು, ಏಳು ಮಕ್ಕಳು ಮರಿ ನೋಡ್ಕೊಳೋದ್ರ ಜೊತೆ ಅವ್ರ ಮಕ್ಕಳು ಮರಿನೂ ನೋಡ್ಕೊಂತಾಳೆ. ಅವ್ನ ಹೆಂಡತಿ ಸೀರೆನೂ ಕೊಟ್ಟು ಕಳಿಸ್ತಾಳೆ.
ಹೆಂಗೆ ಹೆಂಗೆ?
ಈಗ ನನ್ನ ಪಾರ್ಟ್ನರ್ ಆಗಿದ್ದೀರಾ, ಆದ್ಮೇಲೆ ನಾನು ನಿಮ್ಮನ್ನ ನೋಡ್ಕೊಂತ ಇದ್ದೀರ ಅಂದ್ರೆ ನಾನು ಯಾವ್ದು ನಿಮ್ಮ ಹೆಂಡತಿ ಮಕ್ಕಳು ನೋಡ್ಬೇಕಲ್ವಾ?
ಹಾಂ,
ಅವ್ನು ಅದನ್ನೇ ಕೇಳೋದು, ನಾನು ನಿನ್ ಜೊತೆ ಗಂಡನಾಗಿ ಪದವಿ ಕೊಟ್ಟಿದ್ದೀನಿ, ಹಾಗಾಗಿ ನೀನ್ ನನಗೇನ್ ಕೊಡ್ತೀಯಾ?
ಅಲ್ಲ, ಪಾರ್ಟ್ನರ್ ಬೇರೆ. ಹ್ಮ್ ಹ್ಮ್
ಆ ಥರದಲ್ಲಿ ಈಗ ಕೆಲವೊಂದು ದಿನಗಳಿಂದ ಸ್ವಲ್ಪ ಚೇಂಜಸ್ ಆಗಿರ್ಬೋದು. ಫಸ್ಟ್ ಮನೆಗಳೇ ಕೊಡ್ತಾ ಇರಲಿಲ್ಲ.
ಅಂದ್ರೆ
ಒಬ್ಬ ಪುರುಷ ಇಲ್ಲ ಅಂದ್ರೆ ಸಿಂಗಲ್ ವುಮೆನಿಗೆ ಮನೆನೇ ಕೊಡ್ತಾ ಇರ್ಲಿಲ್ಲ. ಫ್ಯಾಮಿಲಿ ಇದ್ರೆ ಮಾತ್ರ ಮನೆ ಕೊಡ್ತೀವಿ ಅಂತಿದ್ರು.
ಹೌದು.
ಆ ಥರ ಇರ್ಬೇಕಾದ್ರೆ ಯಾರನ್ನಾರು ಒಬ್ಬನ ಕ್ಲೈಂಟ್ ಆಗಿ ಬಂದನ್ನೇ ಪಾರ್ಟ್ನರ್ ಆಗಿ ಮಾಡ್ಕೋಬಹುದು. ಅವನ ತಗೊಂಡ ಗಂಡ ಅಂತ ತೋರಿಸಿರ್ತಾರೆ. ನಾನು ಈ ಮನೆ ಮಾಲೀಕನಿಗೆ ಗಂಡ ಅಂತ ಹೇಳಿದ್ದೀನಮ್ಮ, ನೋಡು ನಾನು ಎಲ್ಲೂ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ನನ್ಗೇನಾದ್ರು ಮಾಡು ಅಂದಾಗ ಅವ್ರ ಮನೆ ಕುಟುಂಬನೂ ನೋಡ್ಕೊಳಂತ ಕೆಲಸ ಮಾಡ್ತಾಳೆ.
ಹ್ಮ್
ಅವ್ರ ಕುಟುಂಬ ಒಡೆಯಂತ ಕೆಲಸ ಸಾಮಾನ್ಯ ಈ ವೃತ್ತಿಲಿ ಮಹಿಳೆಯರು ಮಾಡಲ್ಲ.
ಹ್ಮ್ ಹ್ಮ್
ಅವ್ರ ಮನೇಲಿರೋರ್ ಬೇಕಾದ್ರೆ, ಅವ್ರ ಫ್ಯಾಮಿಲಿಗಳು ಬೇಕಾದ್ರೆ.
ಅಲ್ಲ, ಗಂಡು ಮಕ್ಳು ಯಾಕೆ ಬರ್ತಾರೆ ಅಂತ? ಈಗ ಅವ್ರ ಮನೇಲಿ ಹೆಂಡತಿ ಮಕ್ಕಳು ಇದ್ರೆ ಯಾಕೆ ಬರ್ತಾರೆ? ಅಥವಾ ಇರಲ್ವಾ? ಅಥವಾ ವಿಧುರರಾಗಿರ್ತಾರ? ಆಗ ಹೆಂಡತಿ ಅವ್ರ ಲೈಂಗಿಕ ಬದುಕು, ಅವರ ಸೈಕಾಲಜಿ ಯಾವ ರೀತಿ ಇರುತ್ತೆ ಅಂತ?
ಪುರುಷರಲ್ಲಿ ಬೇರೆ ಬೇರೆ ವಿಧವಾದ ರೀತಿನೇ ಇದಿರುತ್ತೆ ಸರ್, ಆಸೆ ಆಕಾಂಕ್ಷೆಗಳಿರುತ್ತೆ. ಇದರಿಂದ ನಾವೇನೋ ಹೊಸ್ದಾಗಿ ನೋಡ್ತೀವಿ ಅನ್ನೋವಂಥದ್ದು, ನಮಗೆ ಅಲ್ಲಿ ಸಿಗದೇ ಇರೋ ತೃಪ್ತಿ ಇಲ್ಲಿ ಸಿಗುತ್ತೆ ಅನ್ನೋವಂಥದ್ದು, ಏನ್ ಇರ್ಬೋದು ಇಲ್ಲಿ ಹೋಗಿ ಬಂದ್ರೆ ಅನ್ನೋವಂಥದ್ದು.
ಹೊಸ ಥರದ ಹುಡುಕಾಟ, ಅಲ್ಲಿ ಸಿಗದೆ ಇರೋದು ಇನ್ನೊಂದೆಲ್ಲ ಹುಡುಕಾಟ ಥರದ್ದು ಆ ಥರದ್ದು. ಈ ಬೆಂಗಳೂರಲ್ಲಿ ನೀವು ದಿನನಿತ್ಯ ತುಂಬ ಜನರ ಮಹಿಳೆಯರನ್ನ ಭೇಟಿ ಮಾಡ್ತಿರ್ತೀರ ನಿಮ್ಮ ಚಟುವಟಿಕೆ ಭಾಗವಾಗಿ. ಇಲ್ಲಿನ ಲೈಂಗಿಕ ಕಾರ್ಯಕರ್ತೆಯರ ಬದುಕು ಹೇಗಿದೆ? ಒಂದು ಅಗತ್ಯದ ಎಲ್ಲ ಸೌಲಭ್ಯಗಳು ಸಿಗ್ತಾ ಇದ್ದಾವ ಅವ್ರಿಗೆ ಅಂತ?
ಖಂಡಿತ ಸರ್. ಯಾಕೆಂದ್ರೆ ನಾವ್ ಏನ್ ಹೇಳ್ತಾ ಇದೀವಿ ಅಂದ್ರೆ, ಅದೇ ಆ ದಿನಗಳಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂಥ ವ್ಯವಸ್ಥೆಗಳು ಇರ್ಲಿಲ್ಲ, ಏನು ಮಾಡ್ಕೊಳಕ್ಕಾಗ್ತಿಲ್ಲ. ಈ ಸಂಘಟನೆ ಅಂತ ಏನ್ ಕಟ್ಕೊಂಡ್ವು ಸಾಧನಾ ಮಹಿಳಾ ಸಂಘ ಅಂತ ಆದ್ಮೇಲೆ ಅವ್ರಿಗೆ ಒಂದಷ್ಟು ಭದ್ರತೆಗಳನ್ನ ಮಾಡ್ತಾ ಇದೀವಿ. ಕ್ಯಾಶ್ ಇನ್ಕಮ್ ಇರ್ಬೋದು, ಬ್ಯಾಂಕ್ ಅಕೌಂಟ್ ಇರ್ಬೋದು, ಮತ್ತೆ ಮಕ್ಳು ಎಜುಕೇಶನ್ ಆಗ್ತಾ ಇದೆಯಾ ಇಲ್ವಾ ಅಂತ, ಎಜುಕೇಶನ್ ಆಗ್ತಾ ಇದೆಯಾ ಇಲ್ವಾ, ಆ ಮಕ್ಳಿಗೆ ಎಜುಕೇಶನ್ ಸಿಕ್ಲಿಲ್ಲ ಅಂದ್ರೆ ಹೇಗ್ ಮಾಡ್ಬೋದು, ಬೇರೆ ಹಾಸ್ಟ್ಲಿಗೆ ಬಿಟ್ಟು ಓದಿಸ್ಬೋದಾ, ಇಲ್ಲ ನಾವೇ ಏನಾದ್ರೂ ಬೇರೆಯವ್ರ ಹತ್ರ ದಾನಿಗಳ ಹತ್ರ ಇಸ್ಕೊಂಡು ಅವ್ರಿಗೆ ಮಕ್ಳು ಎಜುಕೇಶನ್ ಕೊಡಿಸ್ಬೋದಾ, ಈ ಥರದಲ್ಲೆಲ್ಲ ಸಾಧನ ಮಹಿಳಾ ಸಂಘ.
ನಿಮ್ಮ ಸಂಘಟನೆಯಿಂದ ಇದೆಲ್ಲ ಮಾಡ್ತಿದ್ರು,
ಮತ್ತೆ ನೀನ್ 100 ರೂಪಾಯಿ ದುಡಿದ್ರೆ 50 ರೂಪಾಯಿ ಖರ್ಚು ಮಾಡು, 50 ರೂಪಾಯಿ ಬ್ಯಾಂಕಲ್ಲಿ ಇಡು, ಮುಂದಿನ ದಿನ ಇದೇ ಜೀವನ ಇರೋದಿಲ್ಲ ಕೊನೆವರೆಗೂ. ಇವತ್ತು ನೀನ್ ನೋಡಕ್ ಸೌಂದರ್ಯವತೆ ತಿಳುವಳಿಕೆ ಕೊಟ್ಟು ಅವ್ರನ್ನ ಒಂದಷ್ಟು ಸಶಕ್ತೀಕರಣ.
ಈ ಥರದ್ದೆಲ್ಲ ತಿಳುವಳಿಕೆ ಕೊಡ್ತಾ ಇದ್ರು. ಸರ್ಕಾರದ ಎಲ್ಲ ಕಾರ್ಡ್ಗಳು ಅವ್ರ ಹತ್ರ ಇರ್ತಾವೆ. ಈಗ ಉದಾಹರಣೆಗೆ ration card, voting card, driving licence ಆ ಥರದ್ದೆಲ್ಲ.
ಸರಿ, ಅದೇ ಅಧಿಕಾರಿಗಳ ಇಲ್ಲ, ಅಧಿಕಾರಿಗಳ ಹತ್ರ ಹೋದ್ರೆ ಕೆಲವೊಂದು ದಾಖಲಾತಿಗಳನ್ನ ಕೇಳ್ತಾರೆ. ಮನೆ ಅಗ್ರಿಮೆಂಟ್ ಪೇಪರ್ ಕೇಳ್ತಾರೆ, ಇಲ್ಲ ಕ್ಯಾಶ್ ಇನ್ಕಮ್ ಕೇಳ್ತಾರೆ. ಇವ್ರ ಹತ್ರ ಕ್ಯಾಶ್ ಇನ್ಕಮ್ ಮಾಡಿಸ್ಬೇಕು ಅಂದ್ರೆ ಈಗ ಕಡ್ಡಾಯವಾಗಿ TC ಇರ್ಬೇಕು. SC STಗಳಿಗೆ ಕ್ಯಾಶ್ ಇನ್ಕಮ್ ಮಾಡಿಸ್ಬೇಕು ಅಂದ್ರೆ TC ಇರ್ಬೇಕು ಅಂತ. ಅವಳು ಯಾವ್ದೋ ಊರಿಂದ ಬಂದಿರ್ತಾಳೆ, ಅಲ್ಲಿಂದ TC ಹಿಡ್ಕೊಂಡ್ ಬಂದಿರ್ತಾಳ. ಇವ್ ನಾವ್ ಹೇಳ್ತಾ ಇದ್ದೀವಿ ಸಾಧನಾ ಮಹಿಳಾ ಸಂಘ ಇಲ್ಲಿ ಬಂತು ಅಂದ್ರೆ ಈ ಸಂಘಟನೆಯಲ್ಲಿರೋರು ಆ ಕಮ್ಯುನಿಟಿ ಅಂತ ಅರ್ಥ ಮಾಡ್ಕೊಂಡು ಅಧಿಕಾರಿಗಳು ಅವರಿಗೆ ಆ ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕು. ಆಧಾರ್ ಕಾರ್ಡ್ ಆಗ್ಲಿ, ಪ್ಯಾನ್ ಕಾರ್ಡ್ ಆಗ್ಲಿ, ರೇಷನ್ ಕಾರ್ಡ್ ಆಗ್ಲಿ, ವೋಟರ್ ID ಆಗ್ಲಿ, ಕ್ಯಾಶ್ ಇನ್ಕಮ್ ಆಗ್ಲಿ, ಈ ಪ್ರತಿಯೊಂದನ್ನು ಒದಗಿಸೋ ಅಂತ ಕೆಲಸ ಮಾಡ್ಬೇಕು. ಅಲ್ಲಿ ಹೋದ ತಕ್ಷಣ ಇವಳ ಹತ್ರ ಅದಿಲ್ಲ, ನಾವು ಒಪ್ಕೊಳೋದಿಲ್ಲ, ನಾವು ಕೊಡಕ್ಕಾಗೋದಿಲ್ಲ, ಮೇಲಧಿಕಾರಿಗಳು ನಮ್ಮನ್ನ ಪ್ರಶ್ನೆ ಮಾಡ್ತಾರೆ ಅಂತ. ಸೊ
ಈಗ ನೀವು ಹೇಳ್ತಾ ಇದ್ರಿ ಈ ಥರದ ಯಾವುದೇ ಕಾಗದ ಪತ್ರಗಳಿಲ್ಲದೆ ತುಂಬ ಇನ್ಸೆಕ್ಯೂರ್, ಅಭದ್ರತೆಯಲ್ಲಿ ರಾತ್ರಿ ಎಲ್ಲ ರಸ್ತೆಯಲ್ಲಿ ನಿಂತ್ಕೊಂಡು ಅಥವಾ ಯಾರೋ ಕರೆದ್ರಂತೆ ಎಲ್ಲೋ ಹೋಗುವಂಥದ್ದು, ಈ ಥರದ್ದೆಲ್ಲ ಹೆಣ್ಮಕ್ಳಿಗೆ ಇದನ್ನ ಅಂದರೆ ಇದನ್ನು ಅವ್ರ ಭದ್ರತೆ ವಿಚಾರದನ್ನು ಹೇಗೆ ತೆಗೆದುಕೊಳ್ಳೋದು ಅಂತ ಆ ವೃತ್ತಿ.
ಅಲ್ಲ, ನಾವು ಅದಕ್ಕೆ ಇವಾಗ ಏನು ಪ್ರಶ್ನೆ ಸರ್ಕಾರ ಕೇಳ್ತಾ ಇರೋದಂದ್ರೆ, ಸರ್ವರಿಗೂ ಸೂರ್ ಅಂತ ನಮ್ಮ ಸರ್ಕಾರ ಏನ್ ಮಾತಾಡ್ತಾ ಇದೆ, ಎಲ್ರಿಗೂ ಯಾವ ಕ್ಯಾಟಗರಿಗಳಿಗೆ ಮನೆಗೂ ಸಿಗ್ಬೇಕು ಅಂತ ಚರ್ಚೆ ಮಾಡ್ತಾ ಇದ್ದೀರಾ, ಹಾಗೇನೆ ಈ ಕಮ್ಯುನಿಟಿಗೂ ಒಂದು ಸೂರ್ ಕೊಡಿ.
ಹ್ಞೂ ಹ್ಞೂ ಏನು ಹೇಳ್ತಿದೆ ಸರ್ಕಾರ?
ಯಾಕೆ ಅಂದ್ರೆ ಯಾವುದೇ
ಸರ್ಕಾರದಿಂದ ಏನೇನು
ಇಲ್ಲ, ಇದು ನಾವು ಈಗ ಅದನ್ನ ಶುರು ಮಾಡಿದೀವಿ. ಯಾಕೆ ಅಂದ್ರೆ 15, 16ನೇ ಇಸ್ವಿಯಲ್ಲಿ ಬೆಂಗಳೂರು, ಸಾರಿ, karnataka ದಾದ್ಯಂತ ಒಂದು ಲೈಂಗಿಕ ಕಾರ್ಯಕರ್ತರ ಸ್ಥಿತಿಗತಿ ಅಧ್ಯಯನ ಆಯ್ತು.
ಸಮೀಕ್ಷೆ ಆಯ್ತು. ಹೌದು ಹೌದು.
ಅಧ್ಯಯನ ಆಗಿದ್ದು ಕೂಡಲೇ 2017ರಲ್ಲಿ ಮಾನ್ಯ ಜಯಮಾಲಾ, ರೂಪಾ ಸಂಧು, ಸರಸ್ವತಿ ಅವರು, ಟ್ಯಾಗೂರ್ ಅವರು, ಇವರೆಲ್ಲರೂ ಒಂದು ಕಮಿಟಿಲಿ ಇದ್ರು.
ಅವ್ರು ಜಯಮಾಲಾ, ರೂಪಾ ಹಾಸನ್ ಎಲ್ಲ ಇದ್ರು ಅನ್ಸುತ್ತೆ ಅವರು. ಹ್ಞೂ ಹ್ಞೂ
ಆ ವರದಿ ಏನಾಯ್ತು ಅಂದ್ರೆ ಅದರಲ್ಲಿ ಸರಿಯಾದ ರೀತಿ ವರದಿ ಇಲ್ಲ. ಮತ್ತೆ ಅದನ್ನ ಪುನರಾವಲೋಕನ ಮಾಡಿ.
ಧನ್ಯವಾದಗಳು ಮೇಡಮ್. ಲೈಂಗಿಕ ವೃತ್ತಿಯಲ್ಲಿರುವ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ. ಎರಡನೇ ಭಾಗದಲ್ಲಿ ಇನ್ನಷ್ಟು ವಿಚಾರಗಳನ್ನ ಹಂಚ್ಕೊಳ್ಳಿ. ನಮಸ್ಕಾರ.